ಎಲ್ಲ ಆಗಲೇ ಎರಡು ದಿನಗಳ ಹಿಂದೆ ತಿಳಿದಿರಬೇಕು, ಚಂದ್ರಚೂಡ್ ಅವ್ರದ್ದು ನಮ್ಮ ಕೆ ವಿ ಎನ್ ಪ್ರೊಡಕ್ಷನ್ ಅವರು ಮತ್ತು ಹಲವು ನಿರ್ಮಾಪಕರು ನಮ್ಮ ಸಂಘಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟ್ ಮುಖಾಂತರ ನಾವು High Grounds police station complaint ಕೊಟ್ಟಿದ್ದು. ಅದಾದ ನಂತರ ನಿನ್ನೆ ಮಂಜು ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಮಂಜು ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಂಜು ಅವರು ಡೀಟೇಲ್ ಆಗಿ ನಿಮಗೆ ತಿಳಿಸ್ತಾರೆ.
ಇತ್ತೀನ ಇತ್ತೀಚಿನ ದಿನಗಳಲ್ಲಿ ಕೆಲವರಿಗೆ ಮಾತಾಡೋ ಜಾಸ್ತಿ ಆಗ್ಬಿಟ್ಟಿದೆ. ಅದು ಅವ್ರ ಅಭ್ಯಾಸ ಇರಬೇಕು. ನಾವು ಮೊನ್ನೆ ವಾಣಿಜ್ಯ ಮಂಡಳಿಗೆ ನಿರ್ಮಾಪಕ ಸಂಘಕ್ಕೆ ನಿರ್ಮಾಪಕರ ಬಗ್ಗೆ ಮತ್ತು ಜನನಾಯಕನ ಸಿನಿಮಾ ಬಗ್ಗೆ ಚಂದ್ರಚೂಡ್ ಆಲಿಯ ಚಂದ್ರ ಆಲಿಯ ಚಂದ್ರ ಆಚಾರ್ ಇವರು ಅಗೌರವವಾಗಿ ಮಾತಾಡಿದ್ರು. ಕಾಂಡಮ್ಸ್ ಇಂದ ಕಾ ಇದೇನು ಕಾಂಡಮ್ಸ್ ಎಲ್ಲ ಕೊಡ್ತಾರೆ, ಕಾಂಡಮ್ ಟು ಕಾಂಡಮ್ಸ್ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಇಡೀ ನಿರ್ಮಾಪಕರು ಯಾರು ಕೊಟ್ಟರು ಪಾಪ ತೊಂದರೆ ಇಲ್ಲ, ಅವ್ರು ಕೇಳಿದ್ದಾರೆ ಯಾರು ಕೊಟ್ಟರು ನೋಡೋಣ ಹೇಳಿ ಅಂತ ಹೇಳಿದ್ರೆ ಅವರು ತಪ್ಪಿಸ್ಕೊಳ್ಳೋ ಬಾಧೆ ಮಾಡ್ತಾರೆ. ಅದಕ್ಕೆ ಇಡೀ ಉದ್ಯಮ ಚಿತ್ರೋದ್ಯಮವಾಗಿ ನಮ್ಮ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿ ಆದ್ಮೇಲೆ ಕ್ರಿಮಿನಲ್ ಕೇಸು ರಿಜಿಸ್ಟರ್ ಮಾಡಿದ್ದಾರೆ. ಇಷ್ಟ ಆಗಿದೆ. ಅದ ತದನಂತರ ಅವತ್ತೆಲ್ಲ ಮಾಧ್ಯಮದವರಿದ್ದಾಗ ನನ್ನನ್ನು ಪಾಪ ಕೆಲವು ಮಾಧ್ಯಮದವ್ರು ಕೇಳಿದ್ರು, ಏನು ಸರ್ ಇದಕ್ಕೆ? ಇಲ್ಲ, ಅದು ಆ ವಿಷಯದಲ್ಲಿ ಆ ಥರ ಹೇಳಿದ್ರೆ ತಪ್ಪು, ಸಿನಿಮಾ ಅನ್ನೋದೇನೋ ಅವನು ಗೊತ್ತಿದೆ, ಸಿನಿಮಾ ಬಂಡವಾಳ ಹಾಕಿರೋದು ಗೊತ್ತಾಗುತ್ತೆ, ನಿರ್ಮಾಪಕ ಯಾರು, ದುಡ್ಡು ತಂದವನೇನೋ ಗೊತ್ತಿರುತ್ತೆ, ಸುಮ್ಮನೆ ಯಾವುದೋ ನೀನು ಕೂತ್ಕೊಂಡು ಗಾಳಿ ಗುಂಡಾಡ್ಸೋದು ಬೇಡ ಅಂತ ಹೇಳಿದಾಗ ಆಮೇಲೆ ಕೆಲವು ಮಾಧ್ಯಮದವ್ರು ನನ್ನನ್ನು ಕೇಳಿದ್ರು, ಸರ್ ಇದ್ರ ಬಗ್ಗೆ ಸುದೀಪ್ ಅವ್ರ ಜೊತೆಲಿ ಅವ್ರು ಹೇಳಬಾರ್ದ ಅಂತ ಹೇಳ ಕೇಳಿದ್ರು. ನಾನು ಹೇಳಿದೆ, ಪಾಪ ಅವ್ರಿಗೆ ವಿಷಯ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ, ಗೊತ್ತಿರ ಅವ್ರು ಈ ಥರ ಎಲ್ಲ ಮಾತಾಡೋಕ್ಕೆ ಹೋಗಲ್ಲ, ಉಗಿತಾರೆ, ನಮಗೆ ಗೊತ್ತಿರ ಅವ್ರು ಅವ್ರಿಗೆ ಈ ವಿಷಯ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿದ್ರೆ ಈ ಥರದ ವಿಷಯದ ಹೇಳಲ್ಲ ಅಂತ. ಅದಕ್ಕೆ ಸುದೀಪ್ ವಿಷಯ ತಗೊಂಡು ನಾನು ಮಾತು ಹೇಳಿದೆ, ಸುದೀಪ್ ಅವ್ರಿಗೆ ಗೊತ್ತಿರಲ್ಲ ಅಂತ. ಅದನ್ನ ಸುದೀಪ್ ಅವರಿಗೆ ನನ್ನನ್ನು ತಿಳಿಸಿಬಿಟ್ಟಿದ್ದೀರಾ ಅಂತ ಇವನು ನನ್ನನ್ನು ಏನಂದ್ರೆ ಕೊಬ್ಬರಿ ಮಂಜ, ಆ ಕೋಕೋನಟ್ ಮಂಜ ಅಂತ ಇವನು ಈ ರೀತಿ ನನ್ನನ್ನ ನಿನ್ನ ಬಿಡಲ್ಲ, ನನ್ನ ಜೀವನ ಇರೋ ಗಂಟ ಬಿಡಲ್ಲ ಅಂತೇನೋ ಅಂದಿದ್ದಾನೆ. ಪಾಪ ಇರ್ಲಿ, ಅವನು ಅಂದಿದ್ದಾನೆ, ಅವನು ಅವ್ನು ಬುದ್ಧಿವಂತ, ಬುದ್ಧಿಜೀವಿ, ನಾನು ವಿಜ್ಞಾನಿ, ಜ್ಞಾನಿ, ನಾನು ವಿದ್ಯಾವಂತ, ಹೋರಾಟಗಾರ ಇವೆಲ್ಲ ಮಾತಾಡ್ತಾನೆ. ಅವ್ನು ಮಾತಾಡೋ ಕಲ್ಚರ್ ಗೊತ್ತಿಲ್ಲ. ಅವನು ಏನ್ ನನ್ನ ಬಿಡಲ್ಲ, ನಾನು ಸ್ಮಗ್ಲರ್, ಇಲ್ಲ ನಾನು ಗಾಂಜಾ ಮಾಡ್ತಿದ್ದ, ಇಲ್ಲ ನಾನು ಬೇರೆ ಮಾಡ್ತಿದ್ದ, ಇಲ್ಲ ಬೇರೆ ಥರ ನಾನು ಬೇರೆ ಪಿಂಪ್ ಕೆಲಸ ಮಾಡ್ತಿದ್ದ. ಕೆ ಮಂಜು ಅಂತ ಅವ್ನಿಗೆ ಏನು ಗೊತ್ತೈತೆ? ಕೆ ಮಂಜು ಇತಿಹಾಸ ಐತೆ, ಐವತ್ತೈದು ಸಿನಿಮಾ ಮಾಡಿದ್ದೀನಿ, ಸುಮಾರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ಕೋಟ್ಯಾಂತರ ರೂಪಾಯಿ ಸಿನಿಮಾ ಕಳೆದಿದ್ದೀನಿ. ಅದು ನನ್ನ ವೃತ್ತಿ, ಇದು ನನ್ನ ದೇವರಿದ್ದಂಗೆ. ನಾವಿಲ್ಲಿ ಬಂದವರು ಪೂಜೆ ಮಾಡ್ತೀವಿ, ಪವಿತ್ರವಾಗಿದೆ ನಮ್ಮ ದೇವಸ್ಥಾನ ಥರ, ಸಿನಿಮಾನ ನಾವು ಗೌರವಿಸ್ತೀವಿ, ಅದು ನಮ್ಮ ವೃತ್ತಿ. ಯಾರೇ ಬರಲಿ ಇಲ್ಲಿ ಈ ಇದು ಬರಬೇಕು ಅಂದ್ರೆ ಎಲ್ಲರಿಗೂ ಯೋಗ ಇಲ್ಲ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಬರ್ತಾರೆ. ನಾವು ನಿರ್ಮಾಪಕ ಉಳ್ಕೋಬೇಕು, ನಿರ್ಮಾಪಕರು ಶಿಸ್ತು ಕಲಿಸ್ಬೇಕು ಅಂತ ಒಂದು ಅಸೋಸಿಯೇಷನ್ ಇದೆ. ಸುಮ್ ಸುಮ್ಮನೆ ಅಲ್ಲ, ಇಲ್ಲಿ ಆದಿಲೋಗ ತೀಟೆ ತೀರೋನ್ಗೆಲ್ಲ ಮಾತಾಡಕ್ಕಲ್ಲ ಇರೋದು. ಆಮೇಲೆ ಅವನೇನು ಅವನ ಇನ್ ಇಂಡಸ್ಟ್ರಿ ಸಾಧನೆ ಇದೆ, ಯಾವ ಕತೆ ಬರ್ತಿದ್ದಾನೆ, ಯಾರಿಗೆ ಕತೆ ಕೊಟ್ಟಿದ್ದಾನೆ, ಯಾವ ಆಕ್ಟ್ ಮಾಡಿದೆ, ಇವನು ಎಷ್ಟು ಜನ ಬ್ಲ್ಯಾಕ್ ಮೇಲ್ ಮಾಡೋನೆ. ಸುಮಾರು ಇದು ಬಂದಾಗ ನನಗೆ ಎಷ್ಟು ಜನ ಫೋನ್ ಮಾಡಿದ್ರು ಗೊತ್ತಾ, ಸರ್ ಅವ್ನು ಹಿಂಗಿದೆ, ಫ್ಯಾಮಿಲಿಗಳಿದೆ, ಆಮೇಲೆ ಇದೆಲ್ಲ ಹೇಳಿದೆ. ನಾನು ಹೇಳಿದೆ ಅವ್ನ ವೈಯಕ್ತಿಕ ವಿಚಾರ ನನಗೆ ಬೇಕಾಗಿಲ್ಲ, ಅವ್ನ ಪರ್ಸನಲ್ ಏನಾರು ಮಾಡ್ಕೊಳ್ಳಿ, ಅವ್ನ ಇಷ್ಟ ಯಾರನ್ನಾರು ಕರ್ಕೊಂಡು ಹೋಗ್ಲಿ, ಅವ್ನ ಏನ್ ಕಂಡ ಮಾಡೋ ಸಪ್ಲೈ ಅದು ಅವನ ಇಷ್ಟ, ನಂಗೆ ಸಂಬಂಧ ಇಲ್ಲ. ನಾನು ಯಾಕೆ ಮಾತಾಡ್ಬೇಕು? ನನ್ನ ಚಿ ನನ್ನ ಚಿತ್ರೋದ್ಯಮ ನನ್ನ ಮನೆ. ನಾನಿವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಉಪಾಧ್ಯಕ್ಷ ನಮಗೆ ಗೆಲ್ಲಿಸಿದರೆ ಆಯ್ಕೆ ಮಾಡ್ತಾರೆ. ನಿರ್ಮಾಪಕ ಕಷ್ಟ ಸುಖ ನನ್ನ ಕರ್ತವ್ಯ. ಅದರಿಂದ ಯಾರೇ ಆಗಲಿ ಈ ವಿಷಯದಲ್ಲಿ ಚಿತ್ರರಂಗದ ಬಗ್ಗೆ ಆಗಲಿ ಅಗೌರವ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ನಾನು ಆಮೇಲೆ ಕೆ ಮಂಜು ಅಂತ ನನ್ಗೆ ಗೊತ್ತು. ನಾನು ನನ್ನ ಮಕ್ಳಿಗೆ ಒಳ್ಳೆ ತಂದೆ, ನಮ್ಮ ಬಂಧುಗಳಿಗೆ ಒಳ್ಳೆ ಕೆ ಮಂಜು ರಿಲೇಷನ್, ಚಿತ್ರೋದ್ಯಮಕ್ಕೆ ಒಳ್ಳೆ ನಿರ್ಮಾಪಕ. ಅವನು ಇತಿಹಾಸ ತಗೊಳ್ಳಿ, what is C, ಅದು ಅವನು ವೈಯಕ್ತಿಕ, ನಾವು ಕೇಳಕ್ ಹೋಗಲ್ಲ. ಆಮೇಲೆ ನಾವು ಅದೇನಾರು ಅವನ ಬಗ್ಗೆ ಹಗುರವಾಗಿ ಅವನು ಪರ್ಸನಲ್ ಮಾತಾಡಿದೀವ, ಪರ್ಸನಲ್ ಮಾತಾಡಿದ್ರೆ ಯಾಕಪ್ಪ ನಾ ಪರ್ಸನಲ್ ಮಾತಾಡಿದ್ರೆ ಕೇಳ್ಬೋದು, ತಪ್ಪೇನಿಲ್ಲ. ನಾವು ಮಾತಾಡೋದು ನಮಗೆ ಬೇಕಿಲ್ದಿರೋ ವಿಷಯ. ನಮ್ಮ ಚಿತ್ರೋದ್ಯಮದ ಬಗ್ಗೆ ನಾವು ಸಿನಿಮಾ ಬಗ್ಗೆ ಮಾತಾಡಿದ್ಯಾ, ಕಂಡ ಇದು ಯಾರು ಕೊಟ್ಟರು ತೋರ್ಸಪ್ಪ ಅಂತ ಹೇಳಿ ತಪ್ಪಿಲ್ಲ. ನೀನು ಬುದ್ಧಿವಂತ ಆಗ್ಬಿಟ್ಟು ನನ್ಗೆಲ್ಲ ಗೊತ್ತಿದೆ, ನಾಲೆಜ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾನು ಫೋನ್ ಮಾಡಿ, ಅವ್ನು ನನ್ನ ಗೆಳೆಯ, ಕರೆಕ್ಟು, ಫ್ರೆಂಡ್ ಆಗಿದ್ದ, ಗೆಳೆಯ ಆಗಿದ್ದ, ಕತೆ ಮಾಡು ಅಂತ ಹೇಳಿದೆ. ಆಮೇಲೆ ನೀನು ಕತೆ ಫ್ರೆಂಡ್ ಅಂದ ತಕ್ಷಣ ನೀನು ಕಂಡಮ್ ಕೊಟ್ಟು ಬಿಟ್ಟಿದ್ರು ಅಂತ ಕತೆ ನೀನು ಹುಚ್ಚುನಾಯಿ ಕತೆ ಆಯ್ತಾ? ಕೊಟ್ಟಿದ್ದು ದುಡ್ಡು ಹಾಕಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡು ಅವನ ಪರಿಸ್ಥಿತಿ ಅವ್ನಿಗೆ ಇರ್ತದೆ. ಸಂಪಾದನೆ ಮಾಡಿದ್ರೆ ಕಳೆದಿರ್ತೀವಿ, ನಮ್ಮ ಹಣೆ ಬರ. ಇವತ್ತು ಯಾವ ಪ್ರೊಡ್ಯೂಸರು ನಿನಗೆ ದುಡ್ಡು ತಗೊಂಡೋಗಿದ್ದಾರೆ, ಅದು ನಮ್ಮ ಹಣೆ ಬರ. ನಾವ್ ಯಾರು ಕೇಳಿಲ್ಲ, ನಿಮ್ಮ ಮನೆ ಯಾರು ಕೇಳಿದ್ವಾ, ನಮ್ಮನೆ ಯಾರು ಬಂದು ಸಿನಿಮಾ ಮಾಡಿ ಇಲ್ಲ, ತಪ್ಪೇನಿಲ್ಲ. ನಾವಿನ್ನು ಮುಂದಕ್ಕೆ ಎಚ್ಚರಿಕೆಯಿಂದ ನಿರ್ಮಾಪಕಗೆ ಮೈಂಡ ಕ್ಲೀನಾಗಿ ಹೇಳ್ತಾ ಇದೀವಿ. ಎಲ್ಲ ಹೊಸದ್ ಬಂದವ್ರು ಕೆಲವು ಪಾಪ ಗೊತ್ತಿರಲ್ಲ, ಈ ರೀತಿ ಮಾಡಿ ಇಂಡಸ್ಟ್ರಿ ಹಾಳಾಗಿ ಹೋಗ್ತಾ ಇದೆ, ಬೇಡ ಈ ರೀತಿ ಮಾಡೋದು. ಅದು ನಮ್ಮ ನಿರ್ಮಾಣ ಎಚ್ಚರಿಕೊಂಡು ನಮ್ಮ ಧರ್ಮ. ನಾವ್ ಯಾರಿಗಾರು ಬೇರೆ ಯಾರಿಗಾರು ಮೋಸ ಮಾಡಿದೀವ? ಟೆಕ್ನಿಷಿಯನ್ ಕಾಸು ಕೊಡಲ್ಲ, ಇವ್ ನೋಡೋಣ. ಟೆಕ್ನಿಷಿಯನ್ಗೆ ಅಟ್ಲೀಸ್ಟ್ ಐದು ಸಾವಿರ ಕೊಡಿದ್ರೆ ಅಟ್ಲೀಸ್ಟ್ ಎರಡು ವಾರ ಐವತ್ತು ಸಾವಿರ ಕೊಡಿದ್ರೆ ಇಪ್ಪತ್ತೈದು ಸಾವಿರ ತಗೊಂಡೋಗಿರ್ತಾನಲ್ಲ. ನಿರ್ಮಾಪಕ ಇಪ್ಪತ್ತೈದು ರೂಪಾಯಿ ಬಂದಿರಲ್ಲ. ಪರಿಸ್ಥಿತಿ ಯಾವ ರೀತಿ ಇದೆ? ಆಮೇಲೆ ನಿನ್ನ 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 ಕೊಡುಗೆ ಏನಿದೆ, ಮಾತಾಡೋ ಹಕ್ಕಿದೆ ಅಂತ ನೀನೇನ ಬರೋದ? ಆಮೇಲೆ ನಾವು ಪತ್ರಕರ್ತ ಸಂಘಕ್ಕೆ ಹೇಳಿದ್ವಿ, ದಯವಿಟ್ಟು ಈ ಥರದವ್ರನ್ನ ಇಟ್ಕೊಂಡ್ರೆ ನಾವು ಚಿತ್ರರಂಗ ಇನ್ನು ಮುಂದಕ್ಕೆ ನಮ್ಮ ಸಹಕಾರ ಕಡಿಮೆ ಆಗ್ತದೆ. ನಾವು ಯಾರಿಗೂ ನಿಮ್ಮ ಬಾಯ್ಕಾಟು ಇದು ನಾವ್ ಹೇಳಲ್ಲ, ನಾವು ಅಸಹಕಾರತೆ ತೋರಿಸ್ತೀವಿ, ನಮಗೆ ಬೇಕಾಗಿಲ್ಲ. ನಮಗೆ ಚಿತ್ರೋದ್ಯಮ ಬೆಳಿಬೇಕು, ನಾವೆಲ್ಲ ಒಂದು ಲಿಂಕು, ಒಂದು ಫ್ಯಾಮಿಲಿ, ನಾವು ಗೌರವ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಅವನು ಹೇಳ್ದ ಏನ್ ಹೇಳ್ದ, ಆಮೇಲೆ ನಮ್ಮ ಮಾಧ್ಯಮರು ಕೇಳೋ ಪ್ರಶ್ನೆ ಉತ್ತರ ಕೊಡಬಾರ್ದ? ಅವ್ರ ಪಾಪ ಏನ್ ಕೇಳಿದ, ಸುದೀಪ್ ಅವ್ರ ಜೊತೆಲಿ ಇರ್ತಾರೆ, ಸುದೀಪ್ ಹಿಂಗ ಮಾತಾಡಿ ಅವ್ರು ಹೇಳ್ಬೋದಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲಪ್ಪ, ಗೊತ್ತಿರೋ ರೀತಿ ಮಾತಾಡಕ್ ಅವಕಾಶ ಕೊಡ ಪಾಪ. ಅವ್ರು ಪ್ರೊಡ್ಯೂಸರ್, ಸುದೀಪ್ ಅವ್ರು ಪ್ರೊಡ್ಯೂಸರ್ ಅಲ್ವಾ, ಅವ್ರ ನಟ, ನಿರ್ದೇಶಕ, ನಿರ್ಮಾಪಕರು, ಅವ್ರು ಗೊತ್ತಾ ಸುಮ್ಮನೆ ಇರ್ತಾರ ಅಂತ ನಾನು ಹೇಳ್ಬಿಟ್ರೆ ನಮ್ಗೆ ಸಂಬಂಧ ಇಲ್ಲ.
ಆಫೀಸ್ ಬರ್ತೀನಿ.
ಅದ್ರಲ್ಲಿ ತಪ್ಪೇನಿದೆ? ತಪ್ಪೇ ಇಲ್ಲ. ಅದಕ್ಕೆ ಇದನ್ನ ಆಮೇಲೆ ಅವನ್ ಏನ್ ಇದು ಮಾತಾಡ್ದ ಅಂದ್ರೆ ಇದು ಸ್ಟ್ರಾಂಗ್ ಆಗ್ತದೆ. ಏನ್ ಅನ್ಕೊಂಡ್ಬಿಟ್ಟಿದ್ರು ಮೊದ್ಲು, ಏನೋ ಅಂದ್ರೆ ಗಾಳಿ ತೀರ್ಸ್ಬಿಡ್ತಾನೆ ಅಂತ, ಇದು ದಿಕ್ಕು ತಪ್ಪಿಸೋದಕ್ಕೆ ಪ್ಲಾನ್ ಮಾಡಿದ್ದಾನೆ. ಆಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಎಲ್ಲಿದೆ?
ಕೆ ವಿ ಎನ್ ಸಂಸ್ಥೆಯವ್ರು ಕಂಪ್ಲೇಂಟ್ ಕೊಡ್ತು ವಾಣಿ ನಿರ್ಮಾಪಕ ಸಂಘಕ್ಕೆ. ನೀನು ಯಾರು ಫೋನ್ ಮಾಡೋದು? ನಿರ್ಮಾಪಕ ಸಂಘಕ್ಕೆ ಮಾತಾಡಬೇಕು, ಬಂದು ಹೇಳ್ಬೇಕು, ತಪ್ಪು ಅಂತ ಕೂತ್ಕೊಂಡು. ನೀನು ಯಾರೋ ಕೂತ್ಕೊಂಡು ಫೋನ್ ಮಾಡ್ಬಿಟ್ಟು ನಾನು ಅವ್ರಿಗೆ ಹೇಳ್ದೆ ಏನರ್ಥ? ಅದು ಹೇಳಿದ್ದಾನೆ ಅವನು. ಏನೋ ಪೇಜಲ್ಲಿ ನಾವು ಪೇಜ್ ಅದು ಓದಲ್ ಬಿಡಿ, ನಮಗೆ ಅವನದು ಓದೋಷ್ಟು ನಾವು ಆ ಆ ಕ್ಯಾಟಗರಿ ನಮಗಿಲ್ಲ. ನಮ್ಗೆ ಯಾವುದೋ ಒಂದು ಗೌರವ ಇದೆ, ಅದರಿಂದ ನಾವು ಅದೆಲ್ಲ ಓದಕ್ಕೆ ಹೋಗಲ್ಲ. ಕ್ಯಾಟಗರಿ ಯಾರಿಗೆ ಹೇಳಬೇಕು? ಅಸೋಸಿಯೇಷನ್ ಬರಬೇಕು, ಸರ್ ಹಿಂಗಾಗಿದೆ, ಈ ರೀತಿ ಆಗಿದೆ, ಇದು ದಯವಿಟ್ಟು. ಆಮೇಲೆ ಅದನ್ನು ಬಿಟ್ಟು ನಾನು ಕನ್ನಡ ನಿರ್ಮಾಪಕರು ಹೇಳಿಲ್ಲ, ತಮಿಳ್ ನಿರ್ಮಾಪಕರು ಹೇಳಿದ್ದೀನಿ. ತಮಿಳು ನಿರ್ಮಾಪಕನೇನು? ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ನಾವೆಲ್ಲ ಅಂತ ಯಾಕೆ ತಮಿಳು, ತೆಲುಗು, ಮಲಯಾಳಿ ಈ ಥರ ಬರ್ತದೆ? ನಾವು ನಾಡು ನುಡಿ ಭಾಷೆ ಹೋರಾಟಕ್ಕೆ ನಾವು ಯಾವತ್ತು ಕನ್ನಡಿಗರು, ಅದರ ಎರಡನೇ ಮಾತಿಲ್ಲ. ನೀನೇ ನಾರಾಯಣ ಕೊಡ್ತಾರೆ, ಕಣ್ಣು ಕೊಡಾರಿದ್ದೆ ನೀನು. ಇನ್ನು ಅವ್ರುಗಳು ಅವ್ರನ್ನ ನಾವು ಕನ್ಸು ಅಂತ ಹೇಳ್ತೀವಿ. ಅವ್ರ ಹೋರಾಟ ನೀರು ನಾಡು ನುಡಿ ಪ್ರತಿಯೊಂದು ವಿಷಯದ ಕನ್ನಡಿಗ ನಮ್ಮ ಕನ್ನ ನಮ್ಮ ಸಂಘ ಸಂಸ್ಥೆ ಓಡಾಡ್ತೇವೆ. ನಾವು ಸಿನಿಮಾದವ್ರ ಜೊತೆ ದಯವಿಟ್ಟು ಕೆಲವು ಟೈಮ್ ಹೋಗಿರಲ್ಲ ಅವರು. ಇವತ್ತು ನಮ್ಮ ನಮ್ಮ ಭಾಷೆ ಉಳಿತೈತೆ ಕನ್ನಡ ಅವ್ರ ಸಂಘಗಳು. ನೀನು ಯಾವ್ದು ಹೋರಾಟ ಕೊಟ್ಟಿದ್ಯಪ್ಪ ನೀನು? ಸೋಕನ ಕಣ್ಣಿನೆಲ್ಲ ಅರ್ಥವ ಕಣ್ಣು ನೀನು ಈ ಮಾತಾಡ್ತೀಯ. ಫಸ್ಟು ಅವಿವೇಕಿತನ ಮಾತು. ನೀನು ವಿದ್ಯಾವಂತ ಅಲ್ವಾ, ಬುದ್ಧಿ. ಅವ್ನು ಹೇಳವನೇ ಕೊಬ್ಬರಿ ಮಂಜುಂಗೆ ಕನ್ನಡ ಬರಲ್ಲ, ಅವ್ನಿಗೆ ಇಂಗ್ಲೀಷ್ ಬರಲ್ಲ, ನಾನೇನ್ ಮಾತಾಡ್ಲಿ? ಅವ್ನು ನಾನು ವಿದ್ಯಾವಂತ ಅಲ್ಲ. ವಿದ್ಯಾವಂತ ಆಗಿ ನಿಂತ ಪೆನ್ ತಗೊಂಡು ಯಾವ್ದೋ ಕೂತ್ಕೊಂಡು ಯಾರಿಗ ಯಾಮಾರ್ಸ್ಬಿಟ್ಟು ಟಿಕೆಟ್ ತಗೋತಿದ್ದೆ, ಇದು ತಗೋತಿದ್ದೆ, ದುಡ್ಡು ಇಸ್ಕೊತಿದ್ದೆ. ನಾನು ವಿದ್ಯಾವಂತ ಅಲ್ಲ, ನಾನೊಬ್ಬ ರೈತನ ಮಗ. ನಾನು ಬೆಳೆದು ಬಂದ ರಾದ್ದಾಗಿದ್ದು. ಇವತ್ತು ನನ್ನ ಭಗವಂತ ಆ ಮಾಡಿದ ರೈತರ ಮಗನ ಮಣ್ಣಿನ ಮಗನಿಂದ ಬಂದು ನಾನು ಇವತ್ತು ಎಲ್ಲಿದ್ದೀನಿ? ನಾನು ನಾನು ಎಲ್ಲಿದ್ದೀನಿ? ನನ್ನ ಭಗವಂತ ಅಲ್ಲಿ ಕೂಡ್ತು, ನಿನ್ನೆಲ್ಲಿಟ್ಟವನೇ? ವಿದ್ಯಾವಂತ, ಬುದ್ಧಿವಂತ, ನಾನು ಶೂರ ಧೀರ, ಎಲ್ಲಿಟ್ಟವನೇ? ವಿವೇಕ ಇರಬೇಕು, ಅವಿವೇಕಿ ತರ ಮಾತಾಡಬಾರ್ದು. ನೀನು ಮಾತಾಡ್ ನಿನ್ ನೂರಷ್ಟು. ಅವನು ಅವನು ಮ್ಯಾಡ್ ಅಂತೆ, ಅವ್ನು ಮ್ಯಾಡ, ನಾನು ವೆರಿ ಬ್ಯಾಡ್. ನಾನೇನು ಆಡ್ಡಾರಿ ಅಲ್ಲ. ಭಾಷಾ ಪಿಕ್ಚರ್ ನೋಡೋರ, ಕೋಟಿಗೊಬ್ಬ ನೋಡೋಣ, ಕೆ ಮಂಜು ಹತ್ರ ಫ್ಲ್ಯಾಶ್ ಬ್ಯಾಕ್ ಐತೆ. ನಾನು ಒಂದೇ ಮಾತಿನ ವಿಷ್ಣುವರ್ಧನ್ ಅವರು ಚಿತ್ರರಂಗದ ಬಂದಾಗ ಕೈ ಬಾಯಿ ಕಚ್ಚೆ ಮೂರು ಚೆನ್ನಾಗಿರ್ಲಿ ಚಿನ್ನ, ಅದು ಚೆನ್ನಾಗಿ ನೀನು ಏನು ಬೇಕಾದ್ರೂ ಮಾಡಿದ್ರು, ಕೈ ಬಾಯಿ ಕಚ್ಚೆ ಮೂರು ಕರೆಕ್ಟ್ ಆಯ್ತು ನನ್ನ ಹತ್ರ. ನೀನು ಬೇಡ ಅಂದ್ರೆ I am not ordinary, I am your dad. ನಾನಿನ್ನೂ ಒಂದೇ ಗೌರವ ಬೆಲೆ ತೂಕಕ್ಕಿದ್ದೀನಿ. ಇನ್ನು ಕೌಂಟ್ಗಿರಲ್ಲ ನನಗೆ, ಕೌಂಟ್ ಕೌಂಟ್ಗಿರಲ್ಲ. ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಇರಬೇಕು. ಯಾರಪ್ಪ ಮನೆ ಆಸ್ತಿ ಇಲ್ಲ ಕನ್ನಡ ಚಿತ್ರರಂಗ, ಯಾರಿಲ್ಲಿ ಬೆಗ್ಗರಿಲ್ಲ, ಎಲ್ಲರೂ ನಿರ್ಮಾಪಕರು, ಕಲಾವಿದರು, technician, we are all industry.
ಹುಡುಗರ ಬಗ್ಗೆ ಯಾಕೆ ಮಾತಾಡೋದು ಫಸ್ಟ್?
ಯಾವುದೇ ಕತೆ ಆಗಲಿ, ಕತೆಗೆ ಸಂಬಂಧಪಟ್ಟಂತೆ ಸೇರಿಸ್ಕೊಂಡ್ರೆ ನಮ್ಮ ನಿರ್ಮಾಪಕರಿಗೆ ನಾವು ನಾವು ಕೊಡ್ತೀವಿ. ಈ ಥರದ ಉದ್ಯ ನನ್ನ ವೈಯಕ್ತಿಕ ಅಲ್ಲ, ಇದು ವೈಯಕ್ತಿಕ ಅಲ್ಲ.
ಫೋಟೋ ಫೋಟೋ.
ಅಪ್ಪ ನೀನು ಒಳ್ಳೆ ಬ್ರಿಲಿಯಂಟು, ತಪ್ಪೇನಿಲ್ಲ, ನೀನು ಬುದ್ಧಿವಂತ, ಬುದ್ಧಿ ಇದೆ, ಎಲ್ಲ ಥರ ಇದೆ, ಅದನ್ನು ಒಳ್ಳೇದು ಉಪಯೋಗಿಸು.
ಹ್ಮ್.
ಯಾಕೋ ನಾನು ಯಾವುದೋ ಒಂದು ಎರಡು ಸತಿ ಮಾಧ್ಯಮ ನಾನು ಇಷ್ಟೊಂದು ಇದ್ದೆ, ದಾದಾ ದತ್ತಿ ಇದ್ದೆ, ದಾದಾ ನಾನು ದಾದಾ ಅವ್ರೇನೋ ನನ್ನ ಒಬ್ಬರಿಗೆ ಗೊತ್ತಿರೋದು. ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ನನ್ನ ಹನ್ನೆರಡು ಗಂಟೆ ಜೊತೆಲಿ ಇದ್ದಿದ್ದು ಕೆ ಮಂಜು, ಮುನ್ನೂರ ಅರವತ್ತೈದಲ್ಲಿ ಇನ್ನೂರ ಎಪ್ಪತ್ತೈದು ದಿನ ಜೊತೆ ಇದ್ದಿದ್ದು ಕೆ ಮಂಜು. ನಾವು ಹೇಳ್ಕೊಂಡ ಅವ್ರು ಯಾರು, ಅವ್ರ ಜೊತೆ ಇವತ್ತು ನಾನು ಈ ಮಟ್ಟಕ್ಕೆ ಕಾರಣ ಈ ಸ ಈ ಒಂದು ನೀಟು ಗೌರವ ಎಲ್ಲ ಅವರಿಂದ ಕಲ್ತಿರೋದು ಎಲ್ಲ. ನಾನು ಇವತ್ತು ಈ ಮಟ್ಟದಲ್ಲಿ ಬೇರೆ ಥರ ಇರ್ತೀನಿ. ಇವಾಗ ಯಾರು ನಮ್ಮ ಸ್ನೇಹಿತರೊಬ್ರು ಮಾತಾಡಿದ್ರಲ್ಲ, ಒಬ್ಬ ನಿರ್ಮಾಪಕರೇನು ನೀವೆಲ್ಲ ಮಾಧ್ಯಮದ ಮುಂದೆ ಮಾತಾಡಿದ ಆ ಥರ ಮಾತಾಡ್ತಿದ್ದೆ. ಅವ್ರ ಅವತ್ತೇ ಹೇಳಿದ್ರು, ಕೈ ಬಾಯಿ ಕಚ್ಚೆ ಕರೆಕ್ಟಾಗಿರ್ಲಿ ರಾಜ, ಉದ್ಯಮದಲ್ಲಿ ತುಂಬ ಗೌರವ ಐತೆ, ಮುಂದಕ್ಕೆ ತುಂಬ ಬೆಳೆಯೋನು, ಸಮಾಜದಲ್ಲಿ ಒಳ್ಳೆ ಹೆಸರಿರ್ಬೇಕು, ಸಮಾಜದಲ್ಲಿ ನೀನು ಬೆಳಿಬೇಕು, ಉತ್ತಮವಾಗಿರ್ಬೇಕು, ಚಿತ್ರ ನೀನು ಯಾವತ್ತು ಸ್ವಂತ ಕಾಸು ಬಿಡ, ಬೇರೆ ಥರ ಯೋಚನೆ ಮಾಡಿದಾಗ ಅವತ್ತಿಂದ ಬರ್ಕೊಂಡಿದ್ದೀನಿ. ಅವ್ರ ಸೊತ್ತೆ ಹದಿನೈದು ಹದಿನಾರು ವರ್ಷ ಆಯಿತು, ಅದಕ್ಕಿಂತ ಹದಿನೈದು ವರ್ಷ ಮುಂಚೆ ಸೇರಿದ್ರು. ನನಗೆ ಇವತ್ತು ಆಲ್ರೆಡಿ ಅರವತ್ತು, I am already citizen, senior citizen. ಮಾತಾಡಬೇಕಾದ್ರೆ ಚಿತ್ರರಂಗದ ಬಗ್ಗೆ ನೀನಾಗಲಿ ನೀನು ತಪ್ಪು ಮಾಡಿದೆ ಬಂದು ಕೇಳು, ಅದು ಉದ್ಯಮ ಏನು ಹೇಳುತ್ತೆ ಅಸೋಸಿಯೇಷನ್ ಅದಕ್ಕೆ ಆಮೇಲೆ ಮಾತಾಡೋಣ. ಈ ವಿಷಯ ಡೈವರ್ಟ್ ಮಾಡೋಕ್ಕೆ ಇನ್ನೊಂದು ಹೇಳ್ತೆ ಇನ್ನೊಂದು ಹೇಳ್ತೆ ಏನದು ಅರ್ಥ? ಆಮೇಲೆ ನಿನ್ನ ಬಗ್ಗೆ ನಾವೇನಾರು ಅವತ್ತು ಒಂದು ದಿನ ಒಂದು ಬಗ್ಗೆ ಕೆಟ್ಟದಾಗ ಮಾತಾಡ್ತೀವ? ಒಂದು ಮಾತು ಚಂದ್ರಚೂಡ ಆಪ ಏನು ಹೇಳಾಯ್ತಾ ಅದ್ರ ಬಗ್ಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಯಾವ ನಿನ್ ನಿನ್ನ ಹಿಸ್ಟ್ರಿ ಕೇಳಿದ್ರೆ ಅಸಹ್ಯ ಆಗುತ್ತೆ. ಅದು ನಿನ್ನ ವೈಯಕ್ತಿಕ, ನಮಗೆ ಬೇಕಾಗಿಲ್ಲ. ನಿನ್ನ ಪರ್ಸನ್ ನಾವ್ಯಾಕೆ ಕೇಳೋಣ, ಬೇಕಾಗಿಲ್ಲ, ನಮ್ಗೆ ಅಸೋಸಿಯೇಷನ್ ಸಂಬಂಧ ಇಲ್ಲ. ನಾವು ನಿರ್ಮಾಪಕರ ಕಷ್ಟಗಳಿಗೆ ಭಾಗಿಯಾಗಿರ್ಬೇಕು, ನಿರ್ಮಾಪಕರು ಅವ್ರಿಗೆ ಅವರು ಯಾವ ರೀತಿ ಸಿನಿಮಾ ಮಾಡಬೇಕು, ಯಾವ ರೀತಿ ಚಿತ್ರೋದ್ಯಮ ಸೊತ್ತಾಗಿದೆ, ನವೆಂಬರಿಂದ ಇವತ್ತು ಗಂಟೆ ಇನ್ನೂರು ಕೋಟಿ ಲಾಸ್ ಆಗಿದೆ, ಯಾವ ರೀತಿ ನಿಲ್ಲಿಸಬೇಕು, ಸಿನಿಮಾ ಯಾವ ರೀತಿ ಮಾಡಬೇಕು, ಕಲಾವಿದರ ಜೊತೆ ಯಾವ ರೀತಿ ಸಹಕರಿಸಬೇಕು, ಪಾಪ ಕಾರ್ಮಿಕರ ಜೊತೆ ಯಾವ ರೀತಿ ಇರ್ಬೇಕು, ಕಾರ್ಮಿಕರು ನಾವು ಸಂಬಳ ಪಾಪ ಕಮ್ಮಿ ಕಟ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ, ಎಂತಕ್ಕೆ ಒಳ್ಳೇದಾಗಿ ನಿರ್ಮಾಪಕರು ಇರ್ತಾರೆ. ಕಲಾವಿದರ ಹತ್ರ ಮಾತಾಡಿ ಯಾವ ರೀತಿ ಮಾಡೋದು ನಾವಿದ್ರೆ ನೀವು ಕೂತ್ಕೊಂಡು ಎಲ್ಲ ಕೂತ್ಕೊಂಡು ಆಡ್ತೀಯಲ್ಲ, ತಪ್ಪಲ್ವಾ? ಇವತ್ತು ನಾನು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ದೀನಿ, ಕೋರ್ಟನ್ನು ಆರ್ಡರ್ ತೊಗೊಂಡಿದ್ದೀನಿ, ಎಲ್ಲ ರೀತಿ ಮಾಡ್ತೀನಿ. ಇನ್ನು ಮುಂದಕ್ಕೆ ಯಾರೇ ಆಗಲಿ ಸಿನಿಮಾ ಬಗ್ಗೆ ಗೌರವ, ನೀವು ಮಾತಾಡಿ ನಿಮ್ಮ ಮಾತಿಗೆ ನಿಮಗೆಲ್ಲ ವಾಕ್ಯ ಇದೆ, ತಪ್ಪೇನಿಲ್ಲ. ಯಾವ ರೀತಿ ಮಾತಾಡ್ತೀರಾ? ಆಮೇಲೆ ಹಗುರ ಮಾತಾಡಬೇಡಿ. ಒಬ್ಬ ನಿರ್ಮಾಪಕ ಇವತ್ತು ಚಿತ್ರರಂಗದಲ್ಲಿ ಎಲ್ಲ ಗೌರವ ತುಂಬ ಜಾಸ್ತಿ ಇದೆ, ಅದು ಕಳೆಯಕ್ಕೆ ಹೋಗಬೇಡಿ. ಇವತ್ತು ಕೋಟಿಗಟ್ಟಲೆ ಹಾಕಿ ಸಿನಿಮಾ ಮಾಡೋ ತುಂಬ ಜನ ಬರ್ತಾ ಇದ್ದಾರೆ, ಅಂಥವ್ರಿಗೆ ಬೇರೆ ಥರ ಹೊರಗಡೆ ಹೋದ್ರೆ ಸಿನಿಮಾ ಏನು ಸರ್ ಕಂಡಮಲ ಏನಾದ ಅದು ಅಂತ ಉತ್ತರ ಹೇಳೋದು. ಯಾರೇ ಕೇಳಿದ್ರೆ ಹೊಸಬರು ಬಂದಾಗ ಸರ್ ಕಂಡಮ್ ಸಲ ಕೊಡ್ತಾರೆ ಹೌದಾ ಸರ್ ಹಿಂಗಂದಾಗ ಏನಾಗುತ್ತೆ? ಆಮೇಲೆ ನೀವು ಮಾಧ್ಯಮದವ್ರು ಕೇಳಿದಾಗ ನೀವು ನೀವು ಮಕ್ಕಳ ಮೇಲೆ ಉದಂಗೆ ಹೇಳೋದು ತಪ್ಪೇನಿಲ್ಲ. ಕೆ ಮಂಜು ಮಾತಾಡಲಿ, ಎಕ್ಸ್ ವೈ ಜೆಡ್ ಯಾರು ಮಾತಾಡೋದು ಹೇಳ್ಬೇಕು, ಏನು ಸರ್ ಹಿಂಗೆ ಮಾತಾಡ್ತೀರ?
ಇದನ್ನು ದಯವಿಟ್ಟು ಮಾಧ್ಯಮದ ಮುಖಾಂತರ ನಾನು ಕಂಪ್ಲೇಂಟ್ ಕೊಡ್ತೀನಿ, ಅಸೋಸಿಯೇಷನ್ ಮನವಿ ಮಾಡ್ತೀನಿ, ನಾನು ಕಂಪ್ಲೇಂಟ್ ವಾಣಿಜ್ಯ ಮಂಡಳಿ ಕೂಡ ಕೊಡ್ತೀನಿ, ನಾನು ಎಫ್ ಐ ಆರ್ ಹಾಕ್ತೀನಿ. ಈ ವಿಷಯ ಇಲ್ಲೇ ನಿಲ್ಲಬಾರ್ದು ಯಾವ ಕಾರಣಕ್ಕೂ. ಅವ್ನು ನನ್ನ ವೈಯಕ್ತಿಕ ನಾನೇನೋ ಮಾಡಿ ಪಾಪ ಅವನ ಕೈಲಿ ಏನು ತಾಕತ್ತಿದೆ ಮಾಡಿ ತೊಂದರೆ ಇಲ್ಲ ಪಾಪ, ಅವನಿಗೆ ಶಕ್ತಿ ಇದೆ, ಅವ್ನ ಭುಜ ಬಲ ಇದೆ, ಅವ್ನಿಗೆ ಯಾರೋ ಹಣ ಬಲ ಇದೆ, ಯಾರೋ ರೌಡಿಗಳ ಬಲ ಇದೆ, ಯಾವ ಬಲ ಇರಲಿ ಪಾಪ ತೊಂದರೆ ಇಲ್ಲ. ನನಗೊಂದು ಬಲ ಇದೆ, ಭಗವಂತನ ಬಲ ಇದೆ, ನಾನು ಆ ಬಲ ನಂಬಿರೋದು, ಈ ಬಲ ನಂಬಿಲ್ಲ. ಅದರಿಂದ ಅವನೇ ಯಾರೋ ರೌಡಿಗಳು ಸಪೋರ್ಟ್ ಇದ್ದಂತೆ ಅವ್ರ ಇರಲಿ ಪಾಪ, ಅವ್ರಿಗೆ ಅದಕ್ಕೆ ನಾವು ಅವಕ್ಕೆಲ್ಲ ಆಗಲ್ಲ, ನಾವು ಜಗ್ಗಲ್ಲ ಕುಗ್ಗಲ್ಲ, ಯಾರಿಗೂ ತಲೆ ತಗ್ಸಲ್ಲ. ನ್ಯಾಯ ನೀತಿ ಧರ್ಮಕ್ಕೆ ತಲೆ ಬಾಗೋದು. ನಾವು ಕಾನೂನು ಮರೆಯೋಗಿದ್ದೀವಿ, ಕಾನೂನು ಬಗ್ಗೆ ಗೌರವ ಇದೆ. ಆಮೇಲೆ ಒಂದು ಸಿನಿಮಾ ಬಗ್ಗೆ ಸೆನ್ಸರ್ ಬಗ್ಗೆ ಮಾತಾಡ್ತೀರಾ, ಸಿನಿಮಾ ನೋಡ್ಬೇಕಾದ್ರೆ ಸೆನ್ಸರ್ ನಿರ್ಮಾಪಕರು ಒಳಗೊಡಲ್ಲ. ಇವ್ರು ಯಾವ ರೀತಿ ಮಾಹಿತಿ ಬಂದರು, ತಮಿಳ್ ಇಂಡಸ್ಟ್ರಿಯಿಂದ ಇವ್ರಿಗೆ ಪರ್ಟಿಕ್ಯುಲರ್ ಮಾಹಿತಿ ಯಾವ ರೀತಿ ಕೊಟ್ಟರು? ಈಗ ನಿರ್ಮಾಪಕರು ಅದೇ ನಿರ್ಮಾಪಕರಿಗೆ ಅವರು ಕೆ ವಿ ಎನ್ ಸಂಸ್ಥೆಯವರು ಸುಮಾರು ಒಂದು ನೂರು ಕೋಟಿ ಡೆಪಾರ್ಟ್ಮೆಂಟ್ ಹಾಕ್ತಾರೆ, ಅವರು ಡೆಪಾರ್ಟ್ಮೆಂಟ್ ಹಾಕ್ತಾರೆ, ರೆಡಿ ಮಾಡ್ತಾರೆ. ಯಾವ ರೀತಿ ಅವರು ಬೇರೆ ಅಲ್ಲ, ಯಾವ ರೀತಿ ಎಲ್ಲ ಬಲ್ಲ ಮಾಹಿತಿಗಳ ಪ್ರಕಾರ ನನಗೆ ಎಲ್ಲ ಮಾಹಿತಿ ಬಂದಿದೆ. ಸೆನ್ಸರ್ ನೋಡಿದ್ರು, ಆ ಸುಪ್ರೀಂ ಕೋರ್ಟ್ ಜಡ್ಜಿಂಗ್ ಪಾಪ ಕೋರ್ಟ್ ಜಡ್ಜಿಂಗ್ ಅಂದ್ರು, ಎಲ್ಲ ತುಂಬ ಚೆನ್ನಾಗಿ ಲಿಂಕ್ ಇಟ್ಟಿದ್ದಾರೆ. ಸ್ವಲ್ಪ ಬಾಯಿ ಚೆನ್ನಾಗಿದ್ರೆ ಚೆನ್ನಾಗಿರ್ತದೆ ಅಂತ ಕಾಣುತ್ತೆ. ನೀನು ಎಷ್ಟು ನೀನು ಎಲ್ಲೇ ಕೆಲಸ ಮಾಡಿದೆ ನಿಜವಾಗ್ಲೂ ಹೇಳ, ನಾನು ಯಾರೋ ಒಂದು ಮೊನ್ನೆ ಇವತ್ತು ಅವತ್ತು ಫೋನ್ ಅವನಂತಾನೆ ನಾನು ಫೋನ್ ಮಾಡುವಾಗ ಅವತ್ತು ಫೋನ್ ಮಾಡಿದೆ, ನಾನು ಫೋನ್ ನಂಬರ್ ಸಿಕ್ಕಿಲ್ಲ. ಇವನು ಯಾರ ಹತ್ರ ಕೆಲಸ ಮಾಡಿದೆ, ಹಿರಿಯ ಸ್ನೇಹಿತರು, ನನ್ನ ನನ್ನ ಸ್ನೇಹಿತರು ಬಾಸ್ ಹತ್ರ ಅವ್ರು ಫೋನ್ ಮಾಡಿದೆ, ಸ್ವಾಮಿ ನಿಮ್ಮ ಸ್ನೇಹಿತರಿಗೆ ಮಾಡೋರು ಒಂಚೂರು ಫೋನ್ ಮಾಡಿ ಕೇಳಿ ಹಿಂದೆ. ಅವರು ಅವರು ಅಷ್ಟೇ ಒಬ್ಬರು ಇದ್ರು, ಅವ್ನಿಗೆ ಅರ್ಥ ಆಗಿರುತ್ತೆ, ಅವ್ರಿಗೂ ಫೋನ್ ಮಾಡಿದೆ, ಅಣ್ಣ ಹೇಳ್ತೀನಿ ನಾನು ಅಂದ. ಆಮೇಲೆ ಎಲ್ಲ ಹೇಳ್ತಾರೆ, ಸರ್ ವಿಷಯ ಗೊತ್ತಾ ಸರ್ ಅಂದ್ರೆ ಏನಂದ್ರೆ, ಅವನೇನಾರು ನಿಮ್ಮ ಮನೆ ಹತ್ರ ಯಾರೋ ಇಟ್ಕೊಂಡು ಕರೆಕ್ಟಾಗಿ ಕ್ಲೋಸ್ ಆದ್ರೆ ನಿಮ್ಮ ಫ್ಯಾಮಿಲಿಗಳು ಹಾಳಾಗೋತ್ತೆ, ದಯವಿಟ್ಟು ಯಾರು ಇಟ್ಕೊಬೇಡಿ, ನನಗೆ ಯಾಕೆ ಬೇಕಪ್ಪ ಬೇರೆ. ಅವನೆಲ್ಲಾರು ಹೋಗಿ ಒಂದು ಕಡೆ ಕರೆಕ್ಟಾಗಿ ಇದ್ಬಿಟ್ಟಿದ್ರೆ ನಮ್ಗೆ ಯಾಕೆ ಬೇಕಪ್ಪ ಬೇರೆ, ನಮ್ಗೆ ಬೇಕಿಲ್ಲ. ಬೂತುಂಟೆ ಬೂತುಂಟಾದ್ ಲಾಕಪ್ಪತ್ತೆ ಪಿ ಹತ್ತಿಂಟಾದಂತ ಇಟ್ಕೊಳ್ಳೋರ ಹಣೆ ಬಾರ, ನಮ್ಮ ಮನೆ ಬಾರ, ನಾವು ಯಾಕೆ ಇಟ್ಕೋಬೇಕು? ಅದರಿಂದ ಈ ಥರ ವಿಷಯಗಳಿಗೆ ಈ ಥರದವ್ರಿಗೆ ನಾವು ಯಾವತ್ತೂ ಚಿತ್ರೋದ್ಯಮ. ಆಮೇಲೆ ಇನ್ನೊಂದು, ನಮ್ಮ ಯಾರೇ ಟೆಕ್ನಿಷಿಯನ್ ಆಗಲಿ, ಯಾರೇ ಕಲಾವಿದರಾಗಲಿ, ಆಮೇಲೆ ಯಾವುದೇ ಹೆಣ್ಣುಮಕ್ಕಳಾಗಲಿ, ಹೊಸ ಬರೋ ನಿರ್ಮಾಪಕರುಗಳಿಗಾಗಲಿ, ನಿರ್ದೇಶಕರಿಗಾಗಲಿ ತುಂಬ ಜನ ಇದು ಬಂದು ಕಂಪ್ಲೇಂಟ್ ಬರ್ತಾರೆ. ಯಾವ ರೀತಿ ಅಂದರೆ, ನನ್ನನ್ನು ಪ್ರೊಡ್ಯೂಸರ್ ಕರೆದ, ಡೈರೆಕ್ಟರ್ ಕರೆದ, ಮೋಸ ಮಾಡ್ದ, ನೀವು ಮಾಡೋಕ್ಕಿಂತ ಮುಂಚೆ ಬಂದು ದಯವಿಟ್ಟು ಅಸೋಸಿಯೇಷನ್ ಮಾತಾಡ್ಕೋಬೇಕು, ಪ್ರತಿಯೊಬ್ಬರಿಗೂ ಅಗ್ರಿಮೆಂಟ್ ಮಾಡ್ಬೇಕು ಇನ್ನು ಮುಂದಕ್ಕೆ. ಆಮೇಲೆ ಯಾವುದೇ ಹೆಣ್ಮಕ್ಳು ನಾನು ಮೀಸುವೆ ಮಾಡ್ದ, ಕರ್ದ, ಕರೆಕ್ಟ್ ಕರೆದಿರ್ಬೋದು, ಕರೀದಲ್ಲೇ ಇರ್ಬೋದು, ನೀನು ಬೇಕು ಅಂತ ಹೇಳ್ಬೋದು, ನಿರ್ದೇಶಕ ಮಾಡ್ಬೋದು, ಹೊಸಬರು ಬಂದ್ಬೋದು. ಆ ಥರ ಇದ್ದರೆ ಆವತ್ತಾದ ಕ್ಷಣ ಅವತ್ತಿನ ದಿನ ಇಲ್ಲ ನೆಕ್ಸ್ಟ್ ಡೇ ನಿಂಗೆ ಮುಜುಗರ ನೆಕ್ಸ್ಟ್ ಡೇ ಬಂದು ದಯವಿಟ್ಟು ಕಂಪ್ಲೇಂಟ್. ಇನ್ನೊಂದು ದಿನ ಹೋಗಿ ನೀನು ಚಿತ್ರ ನಿರ್ಮಾಪಕರಾಗಿರ್ಬೋದು, ಅಲ್ಲ ಚಿತ್ರೋದ್ಯಮ, not only ಚಿತ್ರೋದ್ಯಮ ನಿರ್ಮಾಪಕರ್ದ, ನಿರ್ದೇಶಕರ್ದ, ಕ್ಯಾಮರಾಮ್ಯಾನ್ ಕರ್ದ, ನನ್ಗೆ ಅವತ್ತೇ ಅವಾಗಲೇ ಚಪ್ಪಲಿ ಹೊಡ್ಬಿಟ್ಟು ನೀನು ಆಚೆ ಬರಬೇಕು, ಚಪ್ಪಲಿ ತೊಗೊಂಡು ಹೋಗ್ಬಿಟ್ಟು ಆಚೆ ಬರಬೇಕು. ಅದ್ಬಿಟ್ಟು ನೀವು ಎಷ್ಟು ಬಂದು ಟಿ ವಿಲಿ ಕೂತ್ಕೊಂಡು ಹೇಳಿದಾಗ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೋಗ್ತೀವಿ ಅಂತ.
ಚಿತ್ರದ ಚಿತ್ರೋದ್ಯಮದ ಬಗ್ಗೆ ಯಾರು ಹಗುರ ಮಾತಾಡಕ್ಕೆ ಇದು ಕೊಡಬಾರ್ದು, ಮಾತ್ ಮಾಡಬೇಡಿ. ನಿಮ್ಗೆ ಇಷ್ಟ ಇಲ್ಲ ದಯವಿಟ್ಟು ಇದ್ದಂತೆ ಗೌರವಸನ ಬೇರೆ ಕಡೆ ಇದ್ಬಿಡಿ. ನಿಮ್ ನಿಮ್ಮ ನೀವು ಇಲ್ಲ ಯಾಕೆ ನಮ್ಮ ಯಾವ ಮಾತೇ ಪದೇ ಸಿನಿಮಾ ಬಗ್ಗೆ ಹೇಳ್ತೀರಾ? ಇದಾಗಬಾರ್ದು ಅಂತ ನನ್ನ ಅನಿಸಿಕೆ. ಹಬ್ಬ ಪತ್ರಕ್ಕೆ ಎಲ್ಲರಿಗೂ ಒಂದು ಮನೆ ಹತ್ರ ಇದೀವಿ, ಏನಾದ್ರೂ ಕಷ್ಟ ಸುಖ ಮಾತಾಡ್ತೀವಿ. ಇಷ್ಟ ಬಂದ ಕೂತ್ಕೊಂಡು ನೀನು ಯಾವ್ದು ಕೂತ್ಕೊಂಡು ಮಾಡೋದು ಏನು ಅರ್ಥ ಅನ್ಕೊಂಡಿದ್ದೀವಿ. ಇವತ್ತು ಒಬ್ಬೊಬ್ಬ ನಿರ್ಮಾಪಕರಿಗೆ ಇವತ್ತು ಇನ್ನು ಮುಂದಕ್ಕೆ ಯಾರೇ ಆಗಲಿ ಈ ರೀತಿ ಆಗಬಾರ್ದು ನಮ್ಮಮ್ಮೆಲ್ಲ ಆಸೆ, ಆಗಬಾರ್ದು. ಯಾಕೆಂದ್ರೆ ಇವತ್ತು ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಉಪಾರ್ಪೇಟೆಯಲ್ಲಿ, ಎಫ್ ಐ ಆರ್ ಮಾಡಿದ್ದೀನಿ, ಅರೆಸ್ಟ್ ಅರೆಸ್ಟ್ ಮಾಡ್ತೀನಿ, ಡೆಫರ್ಮೇಷನ್ ಕೇಸ್ ಹಾಕ್ತೀನಿ, ಐದು ಕೋಟಿ ಬಿಡಲ್ಲ. ಇನ್ನೂ ಹದಿನೈದು ಜನ ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಹದಿನೈದು ಜನ ಪ್ರೊಡ್ಯೂಸರ್ ಕಂಪ್ಲೇಂಟ್ ರೆಡಿ ಮಾಡ್ತಾ ಇದ್ರೆ ಏಂತಕ್ಕೆ ನೀನು ಬೆಲೆ ಕೊಡ್ತಿದ್ದೀವಿ? ಉಡ್ಸ್ಕೊಂಡಿದ್ಯಾ ನೀನು? ಯಾರೋ ಕೂತ್ಕೊಂಡು ಯಾರಿಗೋ ಫೋನ್, ಯಾರು ಫೋನ್, ಯಾರು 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 ಇಲ್ಲಿ ಉದ್ಯಮದಲ್ಲಿ? ಇಲ್ಲಿ ಯಾರು ದೊಡ್ಡವರಿಲ್ಲ, ಯಾರು ದೊಡ್ಡವರಿಲ್ಲ. ಅಸೋಸಿಯೇಷನ್ ಇರ್ತದೆ, ಬರಬೇಕು, ಕ್ಲಾರಿಫಿಕೇಶನ್ ಕೊಡಬೇಕು, ಕಾನೂನು ಚೌಕಟ್ಟಲ್ಲಿ ಆಗುತ್ತೆ. ಅದು ಬಿಟ್ಟು ಇಲ್ಲದೆ ಇರೋದೆಲ್ಲ ಉಡಾಪೆಗಳು. ಆಮೇಲೆ ನಾನು ನ್ಯಾಯಾಲಯ ನಮ್ಮ ಎಲ್ಲ ನಮ್ಮ ಲಾಯರ್ ಅಸೋಸಿಯೇಷನ್ಗೂ ಮಾತಾಡಿದ್ದೀನಿ, ದಯವಿಟ್ಟು ಈ ಥರದವ್ರಿಗೆ ಈ ಥರ ವಿಷಯದಲ್ಲಿ ಅಂದಾಗ ದಯವಿಟ್ಟು ಸಪೋರ್ಟ್ ಮಾಡಬೇಡಿ, ಈ ಥರ ಕೇಸ್ ಯಾರು ದಯವಿಟ್ಟು ಮನವಿ ಮಾಡ್ತಿದ್ದೀನಿ. ಯಾಕೆಂದ್ರೆ ಒಬ್ಬ ನಿರ್ಮಾಪಕ ಒಂದು ಸಂಸ್ಥೆನ ಇಡೀ ಉದ್ಯಮನ ಕಾಂಡಾಮ್ಸ್ ಕೊಡ್ತಾರೆ ನಮ್ಮನ್ನ ಏನ್ ನಮ್ಮನ್ನ ಜನ ಯಾವ ರೀತಿ ಹೇಳ್ತಾರೆ? ನಾವ್ ಇವತ್ತು ಯಾವ ಮಟ್ಟ ನಮ್ಮನ್ನ ಎಷ್ಟು ಗೌರವ, ಸಿನಿಮಾ ಅಂದ್ರೆ ಎಷ್ಟು ಗೌರವ ಇದೆ. ಇವತ್ತು ಎಂತೆಂಥವ್ರು ಬಂದಿದ್ದಾರೆ, ಇವತ್ತು ನಮ್ಮ ಸಿನಿಮಾ ಯಾವ ಮಟ್ಟ ಬೆಳೀತಾ ಇದೆ, ಇಂಥವ್ರಿಂದ ಸಿನಿಮಾಗಳು ಹೋಗ್ತಾ ಇಲ್ಲ. ನೀನ್ ನೀನ್ ಮಾಡಿ ಸಿನಿಮಾ ಯಾವ್ದಾದ್ರು ಇದೆ ಆಗಿದೆಯಪ್ಪ? ನೀನೊಂದು ಪಿಕ್ಚರ್ ಮಾಡಿದೆ ಬಾಲರಾಜ್ ಮಗಂದು, ಒಂದು ಸೊತ್ತೆ ಹೋದ ಪಾಪ.
ಜನ್ಮ ಜನ್ಮ ಅಂತ.
ಕರ್ಮ ಹೆಚ್ಚಿಗೆ ಮಾತಾಡ್ಬೇಕು, ಯಾರೇ ಆಗ್ಲಿ, ನಾನಾಗ್ಲಿ ಇನ್ನೊಬ್ಬ ಆಗ್ಲಿ, ಮಾತಾಡ್ಬೇಕಾದ್ರೆ ಏನ್ ಕೆ ಮಂಜು ಕೊಬ್ಬರಿ ಮಂಜು ಏನು ಎದುರು ಸಿಕ್ ಮಾತಾಡ್ಬೇಕು ನೀನು. ದಯವಿಟ್ಟು ಮನೆ ಅಡ್ರೆಸ್ ಇದ್ರೆ ಪೊಲೀಸರು ಸ್ವಲ್ಪ ಅವ್ರಿಗೆ ಹುಡುಕ್ತಾ ಇದೀವಿ, ಚೂರು ಕೊಟ್ರೆ ತಾವ್ಯಾರು ಒಳ್ಳೇದಾಗುತ್ತೆ. ಆಮೇಲೆ ಯಾವುದೇ ಏನೇ ಏನಾದ್ರು ಕೇಳಿದ್ರೆ ಒಂದು ಗೌರವ ಇರ್ಬೇಕು ಮಾತಾಡ್ಬೇಕು ಅಂದ್ರೆ. ಆ ವಿಷಯ ತಪ್ಪಿಸಲು ತಮಿಳ್ ಸಿನಿಮಾದವ್ರಿಗೆ ಹೇಳ್ತೀಯ, ಅಲ್ಲಿ ಹೇಳ್ತೀಯ, ಏನಂತ ಕೇಳ್ತಾರೆ, ಅದೆಲ್ಲ ಮಾತಾಡಬಾರ್ದು. ಒಂದು ಬಲಿ ಕೊಡ್ತಾ ಇದ್ದೀರಾ ಅಂದ್ರೆ ಆ ರೀತಿ ಬಲಿ ಕೊಡ್ತಿದ್ರ, ಸಿನಿಮಾ ತೋರ್ಸೋದಂತೆ ಕಾಸು ಕೊಡೋದಂತೆ, ಮಲ್ಟಿಪ್ಲೆಕ್ಸ್ ಒಂದೊಂದು ಥಿಯೇಟರ್ಗೆ ಇಪ್ಪತ್ತು ಇಪ್ಪತ್ತು ಜನ ಕಳ್ಸಂತೆ ಒಂದ್ ವಾರ ಏತಿಗೆ ಪಾಳ್ ಮಾಡ್ತೀರಾ? ಯಾಕೆ? ತುಂಬಾ ಚೆನ್ನಾಗಿರ್ತದೆ, ದಯವಿಟ್ಟು ಇವಾಗ ಕಾಲ ಸರಿಲ್ಲ ಮಾಡಬೇಡಿ ಸದ್ಯಕ್ಕೆ. ಒಳ್ಳೆ ಸಿನಿಮಾ ಮಾಡೋಣ, ಒಳ್ಳೆ ಸಿನಿಮಾ ಬರ್ತದೆ. ಅದ್ಬಿಟ್ಟು ಟಿಕೆಟ್ ಹಚ್ಚೋದು ಯಾವ ಕಾಲದಲ್ಲಿ ಇದ್ದೀವಿ ನಾವ್ರಿ? ಯಾವ ಪರಿಸ್ಥಿತಿಯಲ್ಲಿ ಇದ್ದಿದ್ದೀರಿ ನೀವೆಲ್ಲ? ಇನ್ನೂರ ತೊಂಬತ್ತು ಸಿನಿಮಾ ಬರ್ತಾ ಇದೆ, ನೀವು ನಂಬ್ತೀರ ಬಿಡ್ತೀರ? ಥಿಯೇಟರ್ಗಳು ಒಂದೊಂದು ಟಿಕೆಟ್ ಇಪ್ಪತ್ತೈದು ಟಿಕೆಟ್ ಇಪ್ಪತ್ತೈದು ಏತು ಕೊಡ್ತೀರಾ? ಎಷ್ಟು ದಿನ ಅಂತ ಕೊಡ್ತೀರಾ? ಕಥೆಗಳು ಬರೀ
ಸರ್, ಶುಕ್ರವಾರ ಬಂತು ಅಂದ್ರೆ ಜನ ಎಲ್ಲ ನಿಂತು ಬಿಡ್ತಾರೆ.
ಆ ಪ್ರಾಕ್ಟೀಸ್ ಮಾಡಿದ್ದಾರೆ, ಆ ಪ್ರಾಕ್ಟೀಸ್ ಮಾಡ್ತಾ ಆಮೇಲೆ ನಮ್ಮ ನಿರ್ದೇಶಕರು ದಯವಿಟ್ಟು ನಿಮ್ಮ ಮನವಿ ಮಾಡ್ತೀನಿ, ಒಳ್ಳೊಳ್ಳೆ ನಿರ್ದೇಶಕರಿದ್ದೀರಾ, ಸಿನಿಮಾಗಳು ಕತೆ ಬರ್ಸಿ ಕತೆ ಮಾಡಿ, ದಯವಿಟ್ಟು ನೀವೆಲ್ಲ ಒಂದು ಸ್ಯಾಲರಿ ತರ ಫಿಕ್ಸ್ ಮಾಡ್ಕೊಂಡು ಸಿನಿಮಾ ಮಾಡಿ ಬಂದಾಗ ಕಾಲದಾಗ ಪರ್ಸೆಂಟ್ ಪರ್ಸೆಂಟೇಜ್ ತಗೊಂಡೋಗಿ ಮನೇಲಿ ಕೂತ್ಕೊಬಿಡಿ. ಒಳ್ಳೆ ನಿರ್ದೇಶಕರಿದ್ದಾರೆ ನಮ್ಮ ಚಿತ್ರರಂಗ, ತುಂಬಾ ಒಳ್ಳೊಳ್ಳೆ ನಿರ್ದೇಶಕರಿದ್ದೀರಾ. ಕನ್ನಡ ಚಿತ್ರರಂಗ ಭಾರಿ ದೊಡ್ಡ ಮಟ್ಟದಲ್ಲಿದೆ, ಭಾರಿ ದೊಡ್ಡ ಮಟ್ಟದಲ್ಲಿದೆ. ನಾವು ಕತೆಗಳು ಮಾಡೋಣ, ಒಳ್ಳೆ ಆರ್ಟಿಸ್ಟ್ಗಳು ಕೋಪರೇಷನ್ ಮಾಡೋಣ, ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ಬೆಳೀತದೆ, ಬೆಳೆಸಿ ಇಂಡಸ್ಟ್ರಿ ಉಳಿಸಿ ಅಂತ ನಾನು ಮನವಿ ಮಾಡ್ತಾ ಇದೀವಿ. ನಮ್ಮ
ಸರ್, ಈಗ ನೀವು ಮಾನಹಾನಿ ಕೇಸ್ ಹಾಕ್ತೀನಿ.
ಸಿನಿಮಾ ಏನಾಗ್ಬಿಟ್ಟಿದೆ ಅಂದ್ರೆ ಮೊಬೈಲಲ್ಲೂ ಶೂಟ್ ಮಾಡ್ತಾನೆ, ಫೈವ್ ಡಿ ಕ್ಯಾಮ್ರಾ ಶೂಟ್ ಮಾಡ್ತಾನೆ, ಆ ನಂದೇನೋ ಅಂತಾನೆ, ಯೂಟ್ಯೂಬಲ್ಲಿ ಮಾಡ್ತಾನೆ. ನಾವೇನು ಹೇಳಕ್ಕಾಗಲ್ಲ ಅವ್ರಿಗೆಲ್ಲ. ಪಾಪ ಎಲ್ಲರೂ ಆಸೆ ಇರ್ತದೆ, ಹುಡುಗರು ತುಂಬಾ ಕಾಲೇಜ್ ಹುಡುಗನ ಮಾಡ್ಕೊಂಬರ್ತಾರೆ, ಒಳ್ಳೇದಾಗ್ಲಿ ಅಂತೆ. ಅದಕ್ಕೆ ಕಂಟೆಂಟ್ ನೋಡಿ, ಕನ್ನಡ ಅಂದ್ರೆ ನೀವು ಓ ಟಿ ಟಿ ಮುಟ್ಟಲ್ಲ, ಸ್ಯಾಟಲೈಟ್ ತಗೊಳ್ಳಲ್ಲ, ಡಿಜಿಟಲ್ ಇಲ್ಲ. ನಿರ್ಮಾಪಕರು ದಯವಿಟ್ಟು ಸಾರ್ವಜನಿಕರಿಗೆ ಒಂದು ಮನವಿ ಹೇಳ್ತೀನಿ, ಚಿತ್ರರಂಗದಲ್ಲಿ ಯಾವುದೂ ವ್ಯಾಪಾರ ಇಲ್ಲ, ಸ್ಯಾಟಲೈಟ್ ಇಲ್ಲ, ಡಿಜಿಟಲ್ ಇಲ್ಲ, ಟಿವಿ ಇಲ್ಲ, ಯಾವುದು ಬರಲ್ಲ. ನೀವು ಕಳ್ಕೋಬೇಕು ಸ್ವಲ್ಪ, ನೀವು ಮನೆ ಬಾರ ಇದ್ರೆ ಬನ್ನಿ, ದುಡ್ಡು ಹಾಕಿ, ಇಲ್ಲ ಅಂದ್ರೆ ತುಂಬಾ ಕಷ್ಟ. ಯಾರು ಬೇಕಾದ್ರೂ ಬಂದ್ ಮಾಡೋದು, ಇದು ಫ್ರೀಡಮ್ಮು, ಎಷ್ಟು ಶಕ್ತಿ ಇತ್ತು ಈಜಿ ಮುಳುಗೋದ್ರೆ ಮುಳುಗಿ, ನಾವೇನು ಹೇಳಲ್ಲ. ಯಾಕೆಂದ್ರೆ ಇಲ್ಲಿ ಬಂದವರ ಕಳ್ಕತ್ತಲೆ, ಅವ್ರು ದುಡ್ಡು ಕಳ್ಕತ್ತಾರೆ, ಮಾನ ಕಳ್ಕತ್ತಾರೆ, ಏನೋ ಹಾಕೊಂಡು ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ ಗೊತ್ತಿರಲಿಲ್ಲ. ಇದನ್ನು ನಾವು ಅದಕ್ಕೆ ಯಾವುದೇ ಬಂದ್ರು ಅಸೋಸಿಯೇಷನ್ ಕೇಳಿ ಯಾವ ರೀತಿ ಮಾಡಬೇಕು ಅಂತ ಮುಂದಕ್ಕೆ ಹೇಳ್ತೇನೆ. ಅಲ್ಲಿ ಎಲ್ಲಾರು ಕೊಡಕ್ಕೆ ಹುಚ್ಚ, ಎಲ್ಲಾರು ಇಲ್ಲಿ ಹುಚ್ಚ, ನಮ್ಗೆ ಹುಚ್ಚಿರ್ತೈತಾ? ಕೋಟೆ ಅಂದ್ರೆ ದೊಡ್ಡಪ್ಪ ನಮ್ಗೆ ಕೂಚು ಹುಚ್ಚಿರ್ತೈತೆ ಕಂಪ್ಲೇಂಟ್ ಕೊಡಕ್ಕೆ.
ಈಗ ಬೆಳಿಗ್ಗೆ ಒಂದಾಯ್ತು ಸರ್. ಈಗ ಆ, ಕನಕಪುರ ಶ್ರೀನಿವಾಸ ಈಗ ಮಾತಾಡಿದ್ದಾರೆ ಬೆಳಿಗ್ಗೆ ಎಲ್ಲ ನಟರ ಬಗ್ಗೆ.
ಹಾಂ ಹಾಂ ಹಾಂ
ಈಗ ಅವ್ರಿಗೆ ಏನ್ ಮಾಡ್ತೀರಾ ಹಾಗಾದ್ರೆ?
ಇಲ್ಲ ಸರ್, ಅವನು ಮಾತಾಡಿದಾಗ ಅವ್ನು ನೋವು ಹೇಳ್ದ, ನೀವು ಅದೇ ಕೇಳಿದ್ರೆ, ನೀವು ಹೇಳ್ದೆ ಯಾಕೆ ಕೇಳಿದ್ರೆ ಕೇಳಿದ್ ಕೇಳುವ ಕೇಳಿರ್ತಾನೆ. ಅದು ಕೇಳಿದ್ಮೇಲೆ ಅವ್ನು ನೋವು ಇದ್ರೆ ಅವ್ನು ಮಾತಾಡ್ತಾನೆ, ಇಲ್ಲ ಅವ್ನಿಗೇನೋ ಗೊತ್ತಿರ್ತಾನೆ. ಅವನು ಅವನು Kanakapura Srinivas today not ordinary, ಇವತ್ತು ordinary, once upon a time ಅವನು ರೇಷ್ಮೆದು ರಾಜ.
ಅಲ್ಲ, ಏನೇ ರಾಜ ಇದ್ರು ಬಾಯಿಗೆ ಬಂದಂಗೆ ಮಾತಾಡೋದು.
ಅದು ಅವ್ರ ಇಷ್ಟ, ನನಗೆ ಸಂಬಂಧ ಇದೆಯಾ? ಇದೇ ಇದೇ ಮಾತಿಗೆ ನೀವು ಹೇಳ್ತೀರಿ.
ಅಲ್ಲ, ವೈಯಕ್ತಿಕ ಅದು.
ಅವ್ನು ಮಾತಾಡ್ದ ನಿಮ್ಮ ಮತ್ತೆ ನನಗೆ ಸಂಬಂಧ ಏನಿದೆ? ನಮಗೆ ಬೇಕಿಲ್ಲ.
ಈಗ ಸರ್, ಕಂಪ್ಲೇಂಟ್ ಏಕಾಏಕಿ ಪೊಲೀಸ್ ಮೆಟ್ಲೆತ್ತರಲ್ಲ ಠಾಣೆದು, ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಯಾರೇ ಮಾತಾಡಿದ್ರು ಹಂಗೆ ಆಗುತ್ತಾ? ಫಿಲ್ಮ್ ಚೇಂಬರ್ ಇದೆ.
ಇನ್ನು ಇಂಡಸ್ಟ್ರಿ ಇಲ್ಲಮ್ಮ, ಇಲ್ಲ, ಇದು ಸುಮ್ ಸುಮ್ಮನೆ ಎಲ್ಲಾರು ಕೊಡಲ್ಲ.
ಅಲ್ಲ, ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ರೆ ಆಗುತ್ತೆ.
ಇವನು ನೋಡು, ಚಂದ್ರಚೂಡ್ is not ordinary, ಅವ್ನು ಬುದ್ಧಿವಂತ, ಬುದ್ಧಿಜೀವಿ, ಪತ್ರಕರ್ತ ಎಲ್ಲ ಹೇಳ್ತಾನಲ್ಲ ಸರ್, ಹಿಂಗಾಗಿದೆ, ಓಕೆ. ಬಂದು ಅವನು ಯಾರಿಗೆ ಹೇಳ್ಬೇಕು? ಫೋನಲ್ಲಿ ಕುತ್ಕೊಂಡು ಹೇಳ್ತಾರ, ಇಲ್ಲ ಹೊರದೇಶದಲ್ಲಿದ್ದಾನ? ಅಸೋಸಿಯೇಷನ್ ಬಂದು ನೀನು ಎಮ್ಮೆ ಜ್ವರ ಬಂದ್ರೆ ಎತ್ತು ಬರೆಯಾಕ್ರೆ ಏನರ್ಥ? ನಾನು ಯಾರಿಗೋ ಮಾಡಿದ್ದೀನಿ, ನಾನು ಯಾರಿಗೋ ಫೋನ್ ಮಾಡ್ತೀನಿ, ಅವ್ರು ಫೋನ್ ಮಾಡಿದ್ರೆ ಅವ್ರೇನಂತಾರೆ? ಇಲ್ಲಿ ತಿಪ್ಪೆ ಸಾರಿಸೋ ಕೆಲಸ ಬೇಡ. ಇಲ್ಲಿ ಪ್ರತಿಯೊಬ್ಬನಿಗೂ ಗೌರವ ಇದೆ, ಅವನಿಗೂ ಗೌರವ ಇದೆ, ನಾನು ಅಗೌರವ ಅವನಿಗೂ ಗೌರವ ಇದೆ. ಬಂದೇಳು, ತಪ್ಪೇನಿದೆ? ಇಲ್ಲ ಹಿಂಗೇನೋ ಆಗ್ಬಿಡಿದೆ, ಇನ್ನು ಮುಂದಕ್ಕಾಗಲ್ಲ, ತಪ್ಪೇನಿಲ್ಲ. ಮಾಡಬಾರ್ದು ತಪ್ಪು ಯಾರು ಮನುಷ್ಯ ಯಾರು ಮಾಡಬಾರ್ದಿಲ್ಲ, ಮಾಡೋದು. ಆಮೇಲೆ ನಮ್ಮಲ್ಲಿ ಮೆಂಬರ್ ಇದ್ರೆ ಏ ಪಾಪ ಏನೋ ಆಯ್ತು ಅಂತ ಹೇಳಿ ನಾವು ಎಲ್ಲ ಮೆಂಬರ್ಗೆ ಹೇಳ್ಬೋದು ಅಲ್ವಾ?
ಮೆಂಬರೇ ಅಲ್ಲ.
ಮೆಂಬರ್ ಅಲ್ಲ, ರೈಟರ್ ಅಸೋಸಿಯೇಷನ್ ಮೆಂಬರ್ ಅಲ್ಲ, ಡೈರೆಕ್ಟರ್ ಅಸೋಸಿಯೇಷನ್ ಮೆಂಬರ್ ಅಲ್ಲ, ಅಲ್ಲ, ಮಾತಾಡೋ ಶಾಸ್ತ್ರ ಅಂತ ಏನು ಬಾಯಿ ಬಂದ ಮತ್ತೆ ಈಗ ನೀನು ನೋಡ್ದ ನಾವು ಮಾತಾಡ್ದಂತ ನೋಡಿದಿರಾ? ಏನ್ ಹೇಳೋನೆ ಇದಕ್ಕೇನು ತಾವೇನು ಅನ್ಸ್ಕತ್ತೆ? ತಮ್ಮ ಅನ್ಸಿಕೆ ಏನದು ಹೇಳಿ, ನಂಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಹೇಳಿ.
ಸರಿನಾ ಇದು?
ಹೇಳಿ ಏನದು, ಏನೇನು ಏನದು
ಒಪಿನಿಯನ್ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. What is your opinion?
ಏ ಒಳ್ಳೇದಾ ಕೆಟ್ಟದಾ ಅಂತ ಹೇಳಿ. ತಪ್ಪು ತಪ್ಪು.
ತಪ್ಪಲ್ಲ. ಅದಕ್ಕೇನ್ ಮಾಡೋದು ನಾನು? ಅಣ್ಣ ಎಲ್ಲಿದ್ಯಾ ಬಾರೋ, ನೀ ಕೈ ಮುಗಿತೀನಿ ಕೇಳ. I am ಗಾಂಡುನಾ? ಅಲ್ಲ, ದೇವರು, ನಾನ್ ದೇವರು ಅಲ್ವಾ? ಯಾರ ಮನೆ ಕಂಡಮ್ ಯಾರು ನೋಡ್ಕೊಳ್ಳಲ್ಲ. ಸ್ನೇಹಕ್ಕೆ ಬೆಲೆ ಇರ್ತದೆ, ಗೌರವ ಕೊಡ್ತಾರೆ. ಮಾಡಬಾರ್ದು. ನೀನು ಮಾತಾಡೋ ಆಕ್ರೋಶಕ್ಕೆ ನೀನು ಇದಕ್ಕೆ ಹೇಳಿದ್ನಲ್ಲ, ಇವತ್ತು ಯಾರು ಮಧ್ಯಾಹ್ನ ಮಾತ್ರ ಕೊಟ್ಟಿದ್ರಂತಲ್ಲ, ಅದಕ್ಕೆ ಮೂರು ವರ್ಷ ಮಾತಾಡೋ ಶಕ್ತಿ ನನಗೈತೆ, ಆರ್ಗೋಷ್ಕೊಳ್ಳೋ ಶಕ್ತಿ ಐತೆ. ಅಂದ್ರೆ ನಾನು ಅವಿವೇಕಿ ಅಲ್ಲ, ನಾನು ಬುದ್ಧಿವಂತ ಅಲ್ಲ, ಒಪ್ಕೋತೀನಿ. ಅವನು ಹೇಳ್ದಾಗ ಅಲ್ಲ, ದಡ್ಡ ಆದ್ರೂ ನನಗೆ ಕಲ್ಚರ್ ಇದೆ, ಸಂಪ್ರದಾಯ ಇದೆ, ಸಮಾಜದ ಗೌರವ ಇದೆ. ಕೆ ಮಂಜುಗೆ ಎಲ್ಲಿಂದ ಬೇಕಾದ, not only Karnataka, ತಮಿಳ್ನಾಡಿಗೆ ಹೋದ್ರ ಬೆಲೆ ಇದೆ, ಕೇರಳಕ್ಕೆ ಹೋದ್ರ ಬೆಲೆ ಇದೆ. ಇಲ್ಲಿಂದ ನಾನು ಏನು ಬೈ ಚಾನ್ಸ್ ಕಾರಲ್ಲಿ ಯಾವಾಗ ವಿಧಾನಸೌಧ ಹೋದ್ರೆ ಸೆಕ್ಯೂರಿಟಿ ಪೊಲೀಸ್ ಪ್ರೊಡ್ಯೂಸರ್ ನೀವು ಚೆನ್ನಾಗಿದ್ದಾರೆ ಸರ್ ಅಂತ ಕಳ್ಸಿಕೊಡ್ತಾರೆ. ಆ ಗೌರವ ಇದೆ. ಅದನ್ನ ದುರಹಂಕಾರ ಅನ್ಬಾರ್ದು. ಅದನ್ನ ನಾನು ಕೊಟ್ಟಿರೋ ಪ್ರೀತಿ ಅನ್ಕೋಬೇಕು. ಸಾರ್ವಜನಿಕರ ಜೊತೆ ನಾವಿರುವಾಗ ಯಾವ ರೀತಿ ಇರ್ತೀವಿ, ಯಾವ ರೀತಿ ಬೆಳಿತೀವಿ. ಆ ದುಡ್ಡೈತೆ ಅಂತ ಆಕಾರ ತೋರಿಸ್ಕೊಡ್ತೀವಿ. ನಾವು ಮಾತಾಡುವ ರೀತಿ ಇದ್ರೆ ಪ್ರತಿಯೊಬ್ರು ಗೌರವ ಕೊಡ್ತಾರೆ. ಅವನೇನೋ ಹುಚ್ಚ ಮಾತಾಡೋನೆ, ಅವನು ಯಾವ ಹೋಗಿ ಯಾವ್ದಿತ್ತು, ಅವ್ನಿಗೇನಿಲ್ಲ. ಆಮೇಲೆ ಅವನ ಬಗ್ಗೆ ನಾವು ಕೆಟ್ಟಾಗಿಲ್ಲ. ಸುದೀಪ್ ಅವ್ರ ಈಗ ಇದೇ ಹೇಳ್ತಿರಲ್ಲ ನೀವು ಮಾಧ್ಯಮದವ್ರು ತಾನೇ ಕೇಳಿದನ್ನ ಸರ್, ಸುದೀಪ್ ಅವ್ರಿಗೆ ಇದು ಎಲ್ಲ ನೋಡ್ಕೊಂಡು ಹಿಂಗೆ ಇಟ್ಕೋತಾರೆ, ಅದನ್ನ ನಾವೇನ್ ಹೇಳ್ಬೇಕಾಯ್ತು? ಏ ಹೋಗಿ ನಮಗೆ ಕೇಳ್ಬಿಡಿ ಅಂತ ಹೇಳ್ಬೇಕಾಯ್ತಾ? ಅದಕ್ಕೊಂದು ಹೇಳ್ತೀರಾ ಉತ್ತರ ಕೊಡಲ್ಲ ನೀವು ಅಂತ ಹೇಳ್ತೀರಾ. ನೀವೇ ಕೇಳ್ತೀರಾ, ನೀವೇ ಮಾಡ್ತೀರಾ. ಅದಕ್ಕೇನು ಹೇಳ್ಬೇಕು ನಾವು? ನಿಮ್ಮ ಮಾಧ್ಯಮದವ್ರು ಕೇಳಿದ್ಕೆ ತಾವೇ ಕೊಟ್ಟಿದ್ದು ಉತ್ತರ. ಸುದೀಪ್ ಅವ್ರಿಗೆ ಗೊತ್ತಿಲ್ಲಪ್ಪ, ಅವ್ರು ಗೊತ್ತಿರ್ತಾರೆ ಮಾತಾಡಿಕೊಳ್ಳ, ಅವ್ರು ಬೈತಾರ ಆದ್ರೆ ಯಾರನ್ನೂ ಸೇರ್ಕ ಅವ್ರು ಇಟ್ಕೊಳ್ಳಲ್ಲ, ಹಂಗೆಲ್ಲ ಬೈದ ಬೈತಾರೆ. ಅದು ತಪ್ಪ ನಾನು ಹೇಳಿದ್ದೀನ? ಅದು ಕೇಳಿದ್ದೀವಿ, ಅದು ಉತ್ತರ ಕೊಟ್ಟಿದ್ದೀವಿ, ಏನ್ ಮಾಡ್ತೀರಾ? ಆಮೇಲೆ ನಾನು ಏಕಾಏಕಿ ಅವ್ರು ಕೊಟ್ಟಿದ್ದೀವಿ, ನೀವು ವಾಕ್ಯ ತೆಗೆದು ನೋಡಲ್ಲ, ಹಿಂಬರಹ ಮುಂಬರಹ ಎಲ್ಲ ಓದ್ತೀನಿ, ನಾನು ತಿಳ್ಕೊತೀನಿ ಹಿಂದೆ ಏನ್ ಮಾತಾಡೋದು ಮುಂದೆ ಏನ್ ಮಾತಾಡೋದು. ಅದಕ್ಕೆ ನೀವು ಕಟ್ ಮಾಡಿ ಕಟ್ ಮಾಡಾಕಿರ್ತೀರಾ. ಯಾಕೆ ನೀವು ಕೂತಿರ್ ಸುಮ್ಮನೆ ಕೂತ್ಕೊಳ್ಳಲ್ಲ, ಮತ ಪಚ್ಬಿಟ್ಟು ಬೆಂಕಿ ಹಚ್ಚಿರ್ತೀರ. ಅದಕ್ಕೆ ಏನ್ ಮಾಡೋಕ್ಕಾಗ್ತಿದೆ? ಸಂಸ್ಥೆ ಕಂಪ್ಲೇಂಟ್ ಕೊಡ್ತೀನಿ, ಸಂಸ್ಥೆ ಬಂದು ಯಾರು ಬೇಕು. ಆಮೇಲೆ ನಾವಿಲ್ಲಿ ಯಾರು ದೂಷಣೆ ಮಾಡಕ್ ಹೋಗಿತ್ತಿಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಒಂದ್ ಮಾಧ್ಯಮಕ್ಕೆ ಕೇಳ್ಬೇಕಾದ್ರೆ ನಾನು ಈಗ ನಿರ್ಮಾಪಕರ ಸಂಘಕ್ಕೆ ಏನಾದ್ರು ಬೇಸರ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ, ಆದ್ರೆ ಕೆ ಮಂಜು ಅವ್ರಿಗೆ ಕ್ಷಮೆ ಕೇಳಲ್ಲ.
ಅವರು ನಿರ್ಮಾಪಕರಲ್ವಾ?
ಅಂದ್ರೆ ಇದು ನಿಮ್ಮ ಮತ್ತು ಅವ್ರ ವಿರುದ್ಧ ಏನಾದ್ರು ನಡೀತಿದ್ಯಾ?
ಅಲ್ಲ, ಅವನ್ ಯಾರ್ರೀ ಪಾಪ, ಅವನ ನಾನು ಯಾಕೆ ಕೇಳಿ, ಅವ್ನು ನನ್ನ ಕ್ಷಮೆ ಕೇಳಕ್ಕೆ ಅವನ್ ಏನಪ್ಪ ನನಗೆ, ಅವ್ನ ಯಾಕೆ ನಾನು ಕ್ಷಮೆ ಕೇಳಬೇಕು? ಮೆಸಿಟಿ ಇಲ್ಲ, ನಾನು ಕ್ಷಮೆ ಕೇಳಂತದ್ದು ಅವನು ಏನ್ ಮಾಡೋನೆ? ಕೊಬ್ಬರಿ ಮಂಜ, ಆ ಮಂಜ, ಹೌದು ನಾನು ಕೊಬ್ಬರಿ ಮಂಜ. I am not smuggler. ಅಲ್ಲ ರೀ, ನಾನು ಸ್ಮಗ್ಲರ್, ಗಾಂಜಾ ಮಾಡ್ತಿಲ್ಲ ರೀ. ನಾನು ರೈತನ ಮಗ, ಬೆಂಗಳೂರು ಜೀವನ ಮಾಡ್ಕೊಳಕ್ ಬಂದು ಆಟೋ ರಿಕ್ಷಾ ಓಡಿಸಿದ್ದೀನಿ.
ಕೊಬ್ಬರಿ ಕಲ್ಪವೃಕ್ಷ ಅದು ತಂದು ಮಾರಿದ್ದೀನಿ ಜೀವನ ಪೂರ್ತಿ. ನಾನು ಇವತ್ತಲ್ಲ, ನಾನು ತುಂಬಾ ಇಂಟರ್ವ್ಯೂ ನಮ್ಮ ಬೈಕುರಂ ಗುಟ್ಟಳಿಂದ ಯಶವಂತಪುರ ಗಂಟ ಸೈಕಲ್ ತೊಳ್ಕೊಂಡು ಜೀವನ ಮಾಡಿದ್ದೀನಿ. ಇವತ್ತು ಭಗವಂತ ನಾನು ಎಲ್ಲಿಟ್ಟನೆ ಉತ್ತಮ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಮನೆ ಮೂರ್ ಮೂರ್ ಕಾರು ಬಂಗ್ಲೆ ಭಗವಂತ ಅದಕ್ಕಿಂತ ಕೊಟ್ಟವನ್ರಿ. ಇವನ್ ಬುದ್ಧಿವಂತ ಬುದ್ಧಿಜೀವಿ. ಎಷ್ಟು ಮನೆ ಹಾಳಾಗೋಗ್ಬಿಟ್ಟಿದ್ರಿ. ನಾವ್ ಆಡ್ಬೇಡ್ರಿ. ಕೆ ಮಂಜಿ ಕ್ಷಮೆ ಕೇಳಿದ್ ಏನಾಯ್ತು? ಕೆ ಮಂಜಿಗೆ ಯಾಕೆ ಬಂದು ಕ್ಷಮೆ ಕೇಳ್ತಾನ? ಅವ್ರು ನಾನು ಕೇಳಿದ್, ನಾನು ಕ್ಷಮೆ ಬಾರೋ ನಿಂಗೆ ಕ್ಷಮೆ ಕೇಳಿದ್ ಕೇಳ್ದ್ನ? ಬೇಡ, ನಾನು ಕ್ಷಮೆ ಅವ್ನು ಕ್ಷಮೆ ಕೇಳಿದ್ರೆ ಹೇಳಿದ್ರೆ ಕೇಳ್ತೀನಿ. ಏಯ್, ನಾನು ಆರ್ಡಿನರಿ ಅಲ್ಲ. ಅವನ್ ಬರವಣಿಗೆ ಇರ್ಬೋದು, ಅವನು ಇದಿರ್ಬೋದು, ನನಗೂ ಭಗವಂತ ಏಳನೇ class S S C P L ನಾನು ಭಗವಂತ, ನನಗೂ ಒಂಚೂರು ಬುದ್ಧಿ ಕೊಟ್ಟ. ನಾನೇನ್ ಚೂತಿ ಅಲ್ಲ. ನಾನೇನ್ ಬಿಷಪ್ ಕಟ್ಟಲ್ ಸ್ಕೂಲಲ್ಲಿ ನಮ್ಮಪ್ಪ ಕಾರ ಕಳ್ಸಿ ಕಟ್ಸಿಲ್ಲ, ಕಾರ್ಪೊರೇಷನ್ ಸ್ಕೂಲ್ ನಾನು ಓದಿರೋದು. ಹೇಳ್ದೆ ಗೊತ್ತಾ ನಿನ್ಗೆ, ಭಾಷಾ ಅಂತ ಒಂದು ಪಿಕ್ಚರ್ ಐತೆ ಅಂತ, ಕೋಟಿಗೆ ಬಾ ಫ್ಲಾಶ್ ಬ್ಯಾಕ್ ಗೊತ್ತಾ ಒಂದು ಭಾಷೆ ಒಂದು ಕೆ ಮಂಜು ಅಂತ ಫ್ಲಾಶ್ ಬ್ಯಾಕ್ ಇದೆ. ಆದ್ರೆ ನಾನು ಇವಾಗ ನನ್ನ ಗುರುಗಳ ಮಾತು ಪಾಲನೆ ಮಾಡಿ ಗೌರವಿಸ್ತೀನಿ, ಕಾನೂನು ಬಗ್ಗೆ ನಂಬಿಕೆ ಇದೆ. ಅಪ್ಪ ಅವನು ನಾನು ಕೇಳೋದ್ ನಾನು ಕೇಳೋದಿಲ್ಲ. ಅವ್ನು ಬೇರೆ ನನ್ನ ಬಗ್ಗೆ ಇನ್ನೇನು ಹೇಳಿಲ್ಲ. ಕೊಬ್ಬರಿ ಮಂಜ ನನ್ ಏನ್ ನನ್ನ ಹಿಡ್ಕೊಳಕ್ಕೆ ಏನೈತೆ? ನಾವೇ ಕರೆದ ಪಾಪ ನಾನೇನು ಕೊಡ್ಸಿರ್ತೀನಿ ಕೊಡ್ಸಿರ್ತೀನಿ ತಪ್ಪೇನಿದೆ ಬಿಡೋದು ಏನ್ ನಾನೇನು ನಾನು ಬಿಡಲಾರಿದ್ದಾರೆ ನಾನೇನು ನಾನು ಇದು ಮಾಡೋಕ್ಕಾಗಿದ್ದ ನಾನು ನನ್ನ ನಾನು ಹುಡುಗಿರ ಕರ್ಕೊಳಕ್ ನಾನೇನು ಮಾಡಕ್ಕವನು ಅವನ್ನ ಬಿಡಲ್ಲ.
ಆಗಿಂದಾನು ನಾವು
ಮುಂದೆ.
ಇದು ಶುರುವಾದಾಗಿಂದಾನು ನಾವು ಕೇಳಿರೋದು ಅಪಾಲಜಿ ಅಲ್ಲ, ಯಾರ ಹೆಸರು ಹೇಳಿ ಅಂತ ಅಷ್ಟೇ ಕೇಳಿದ್ದು ಅವತ್ತು. ಆಮೇಲೆ ಇದಕ್ಕೆ ಎಲ್ಲರೂ ನಮ್ಮ ಸಮುದಾಯ ಅನ್ನೋದು ಇದು ಕಮ್ಯುನಿಟಿ ಪ್ರೊಡ್ಯೂಸರ್ಸ್ ಅನ್ನೋದು ಯಾರೋ ಒಬ್ಬರಿಗೆ ಹೇಳಿದ್ರು ಅದು ಒಬ್ಬರು ಅಂತ ಐಡೆಂಟಿಫೈ ಆಗುತ್ತೆ. ಇದು ನಾನಿವಾಗ ಅವ್ರಿಗೆ ಹೇಳೇ ಇಲ್ಲ, ಒಂದು ಪ್ರಾವರ್ಬ್ ಹೇಳ್ದೆ, ಕೋರ್ಟ್ ಹೇಳ್ದೆ ಅಂತ ಅವರು ಅದನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಕೆಲವು ನಿರ್ಮಾಪಕರು ಬಾಯಲ್ಲಿ ಕೇಳಿದೀನಿ ಅಂತಾರೆ. ಅದೇ ಯಾರು ಅಂತಾನಾರ ಹೇಳ್ಬಿಟ್ರೆ ಏನಾಗತ್ತೆ, ಕ್ಲೋಸ್ ಆಗತ್ತೆ ಮ್ಯಾಟ್ರು. ಈಗ ಇದು ಇಷ್ಟವರೆಗೂ ಬರೋ ಅವಶ್ಯಕತೆ ಇರಲಿಲ್ಲ. ಅದು ಅವ್ರು ಬಾಯಿ ತಪ್ಪು ಹೇಳಿದ್ದಾರೆ, ಅದು ಹೇಳ್ಕೂಡ್ದಾಗಿದ್ದನ್ನ ಹೇಳಿದ್ದಾರೆ ಅನ್ನೋದೇ ಎಲ್ಲರಿಗೂ ನೋವಾಗಿರೋದು. ಈಗಲೂ ಕಾಲ ಮಿಂಚಿಲ್ಲ, ಬಂದು ಅವರು ಅದನ್ನು ಕ್ಲಾರಿಫಿಕೇಶನ್ ಕೊಡಲಿ, ಏನೋ ಯಾರು ಅಂತ ಅಷ್ಟೇ. ಈಗ ಅದನ್ನ ನಾನು ಪ್ರಾವರ್ಬ್ ಹೇಳ್ದೆ, ಇದಕ್ಕೋಸ್ಕರ ಎಷ್ಟು ಕಷ್ಟನೋ ಸುಖನೋ ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ. ನಮಗೆ ಯಾರಿಗೇನು ಅನ್ನೋದು, ಏನು ನೋವಾಗುತ್ತೆ, ಏನು ನೋವು ಇದಾಗುತ್ತೆ ಅನ್ನೋದು ನಮ್ಗಿಂತ ಜಾಸ್ತಿ ಯಾರು ನೋಡಿಲ್ಲ. ಯಾಕಂದ್ರೆ ಸಿನಿಮಾ ರಿಲೀಸ್ ಆಗೋವರೆಗೂ ಒಂದು ತಾಯಿ ಮಗು ಎತ್ತಾಚೆ ಕಳ್ಸೋಷ್ಟು ಸಂಕಟ ನಾವು ಪಡ್ತೀವಿ, ಯಾರು ಜೊತೆಗಿರಲ್ಲ ಲಾಸ್ಟ್ ರಿಲೀಸ್ ಆದ್ಮೇಲೆ. ಆದ್ರೂ ಕೂಡ ತಿರ್ಗಾ ಒಂದು ಸಿನಿಮಾ ಮಾಡ್ತೀವಿ. ಸೊ ಇದು ಒಂದು ನಮ್ಮ ರೈತರ ಥರ ಒಂದು ಜಾಬ್ ನಾವು ಮಾಡ್ತಾ ಇರೋದು. ಈ ಅದಕ್ಕೆ ಯಾಕೆ ರೈತರಿಗೆ ಹೋಲಿಸ್ತೀವಿ ಅಂದ್ರೆ, ಬೆಳೆ ಬರುತ್ತೆ ಬರಲ್ಲ, ಒಂದ್ಸಲಿ ಗೆಲ್ತೀವಿ, ಒಂದ್ಸಲಿ ಸೋಲ್ತೀವಿ.
ಮಳೆ ರಾಯ ಕೊಡ್ತಾನೆ, ಕೈ ಕೈ ಕೊಡ್ತಾನೆ.
ಬಟ್ ಆದರೂ ಚಿತ್ರ ಉದ್ಯಮದಲ್ಲಿ ನಮಗೆ ಈ ಚಿತ್ರ ಇದ್ರ ಮೇಲೆ ಪ್ರೀತಿಗೆ, ಪ್ಯಾಷನ್ಗೆ ನಾವೆಲ್ಲ ಇರೋದು. ಸೊ ನಾವು ವೃತ್ತಿ.
ನಮ್ಮ ವೃತ್ತಿ
ಸೊ ಲಾಭ ನಷ್ಟ ಇನ್ನೊಂದೊಂದು ಲೆಕ್ಕಿಸದೆ ನಾವು ಕೂಡ ಅದೇ ಹೋರಾಟ ಮಾಡ್ಕೊಂಡು ಈಗ ಬಂದಿರ್ತೀವಿ. ನಮ್ಮದೇ ಆದ ವೈಯಕ್ತಿಕವಾಗಿ ಜೀವನಗಳಿದೆ. ಈಚೆ ಕಡೆ ಹೋದ್ರೆ ನಮ್ಮನ್ನು ಕೇಳ್ತಾರೆ, ಏನೋ ನೀನು ಕೊಡ್ತೇನೋ ಅಂತಾರೆ. ಇದು ಅನಿಸ್ಕೋಬೇಕಾ ನಾವು ಅನ್ನೋದು ನಮ್ಮ ಪ್ರಶ್ನೆ.
ಅರ್ಥ ಆಯ್ತಾ? ಈಗ ನಮ್ಮ ಸ್ನೇಹ ಬಳಗನೇ ಇರುತ್ತೆ, ನಮ್ಮನ್ನ ಆಡ್ಕೋತಾರೆ. ಇದು ಆಗ್ಕೂಡ್ದು. ಅಂದ್ರೆ ನಾನು ಇದು ಎಕ್ಸಾಂಪಲ್, ನಾಳೆ ಬೇರೆ ಬೇರೆ ರೀತಿ ಬೇರೆ ಬೇರೆ ಜನ ಅವ್ರವ್ರ ವೈಯಕ್ತಿಕ ಫ್ರೀಡಮ್ ಇದೆ ಅಂದ್ಬಿಟ್ಟು ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ. ಇದು ಒಂದು ನಮ್ಮ ಚಿತ್ರ ಉದ್ಯಮದಲ್ಲಿ ನಿರ್ಮಾಪಕರಾದವರು ನಮಗೆ, ನಮ್ಮ ಜನತೆಗೆ ಯಾರು ದಯವಿಟ್ಟು ಧಕ್ಕೆ ತರಬೇಡಿ. ಯಾಕಂದ್ರೆ ನಾವು ನಿಮ್ಮಂಗೇನೆ ಫ್ಯಾಮಿಲಿ ಇರುತ್ತೆ, ಸ್ನೇಹಿತರಿರ್ತಾರೆ, ನಮ್ಮದೇ ಆದ ಎಲ್ಲ ಇದಕ್ಕೆ ತೊಂದರೆಗಳಾಗುತ್ತೆ, ನಮ್ಗೆ ಅವಮಾನಗಳಾಗಬಾರ್ದು. ನಾವು ಮಾಡ್ತಾ ಇರೋದು ಇಲ್ಲಿ ವೃತ್ತಿ, ಎಲ್ಲರೂ ಜೊತೆ ಸೇರೇನೆ ಒಂದು ಸಿನಿಮಾ ಆಗುತ್ತೆ. ಸೊ ಹಂಗಾಗಿ ಬರೇ ನಮ್ಮನ್ನ ಟಾರ್ಗೆಟ್ ಮಾಡಬೇಡಿ ಅನ್ನೋದು ನಾನು ಇದ್ರ ಮುಖಾಂತರ ಕೇಳ್ಬೋದು.
ಒಂದು ಕೂಗುಟ್ಟು ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಸಂಘದ ಪರವಾಗಿ, ಕನ್ನಡ ಚಲನಚಿತ್ರ ನಿರ್ಮಾಪಕ ಸಂಘದ ಪರವಾಗಿ ಇದೇ ರೀತಿ ಒಳ್ಳೆ ಕೋಪರೇಷನ್ ಕೊಡಿ. ಆಮೇಲೆ ಯಾರೇ ಏನೇ ಕೊಟ್ಟರು ದಯವಿಟ್ಟು ಒಂಚೂರು ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಒಂದ್ಸತಿ ಕೇಳ್ಕೊಳ್ಳಿ, ಹಾಕಿ ತಪ್ಪಿಲ್ಲ. ನಿಮ್ಗೆಲ್ಲರಿಗೂ ನಿಮ್ಗೆ ಸಂಪೂರ್ಣ ಫ್ರೀಡಮ್ ಇರುತ್ತೆ. ಫ್ರೀಡಮ್ ಇದೆ ಅಂದ ತಕ್ಷಣ ಯಾರು ಹೇಳಿದ ತಕ್ಷಣ ಅದು ಒಳ್ಳೇದ ಕೆಟ್ಟದ್ದು ನೀವು ನೋಡ್ದಲ್ಲಿ ಹಾಕ್ಬಿಡ್ತೀರಾ. ಅದು ಜನಗಳು ಯಾಕೆಂದ್ರೆ ವ್ಯವಹಾರ ಮಾಡೋರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾ ಇರ್ತಾರೆ, ಅದ್ರ ಮೇಲೆ ಪರಿಣಾಮ ತುಂಬ ಕೆಟ್ಟ ಬೀಳುತ್ತೆ.
ತಿಳ್ಕೊಳ್ಳಿ.
ಯೋಚನೆ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲ ಮಧ್ಯಾಹ್ನ.